ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ನಮ್ಮಂತವ್ರಿಗೆ ಇದು ಬೇರೆ ಥರ ಏನಾರ ಜನಗಳಿಗೆ ಇದಾಗ್ಬಿಟ್ರೆ Chandraprabha ಮದುವೆ ಆಗ್ಬಿಟ್ಟು ಇವ್ನಿಗೆ ಏನು ಬಂದಿರೋದು, ಹಿಂಗೆ ಆಡ್ತಾನೆ, ಮಾನ ಮರ್ಯಾದೆ ಇಲ್ವಾ, ಹಂಗೆ ಹಿಂಗೆ ಅಂತ ಬೈತಾರೆ ಅಂದ್ಬಿಟ್ಟು ಒಂಚೂರು ಅವಾಯ್ಡ್ ಮಾಡ್ದು. ಇಲ್ಲಿ ಮತ್ತೆ ಕಾವ್ಯ ಮತ್ತೆ ನಾನು ನಮ್ಮ ಸ್ನೇಹ ಹೆಂಗಿತ್ತು ಅಂದ್ರೆ ಭಾಳ ತುಂಬ ಚೆನ್ನಾಗಿತ್ತು. ಅದ್ರಲ್ಲಿ ಯಾವುದೇ ಕಲ್ಮಶ ಇಲ್ಲ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಹೊಡಿತಾರೆ.
ಆ ಶುದ್ಧ ಹೇಳಕ್ಕೆ ತುಂಡೆ ಹೇಳ್ಕೊಡಿ ಸರ್.
ಆ ಗ್ಲಾಸ್ ಡೋರ್ ನಾನು ತೆಗಿಬೇಕಾದ್ರೆ ರಕ್ಷಿತಾ ಬಿಗಿಯಾಗಿ ತಬ್ಬಿಟ್ಕೊಬಿಡ್ತಾಳೆ. ಅವಾಗ ಅವಳು ನನ್ನ ಬಾಂಡಿಂಗ್ ಒಳಗೆ ತುಂಬ ಚೆನ್ನಾಗಿತ್ತು. ಎಷ್ಟೋ ಜನ ಥರ ತಂದೆ ಮಗಳು ತಂದೆ ಮಗಳು ಅಂತ ಅವರು ಮೆಡಿಕಲ್ ಸ್ಟೋರ್ನೇ ಇಟ್ಬಿಟ್ಟವ್ರೆ ಅಂತ ನಾನು ಎಷ್ಟೋ ಸಲ ಅಂದಿದ್ದೀನಿ.
ಏನೇನೆಲ್ಲ ನೋಡಿದ್ರಿ ಅವ್ರ ಬ್ಯಾಗಲ್ಲಿ ನೀವು?
ಅವರು ಈಗ ಮುಖಕ್ಕೆ ಒಂದು 6 ಥರ ಕ್ರೀಮು, ಸ್ನಾನ ಮಾಡಬೇಕು ಅಂದರೆ ತಲೆಗೆ ಒಂದು 2-3 ಥರ ಶಾಂಪು, ಸ್ನಾನ ಮಾಡ್ಕೊಂಬರ್ಬೇಕಾದ್ರೆ ಅದೇನೋ ಪೌಡ್ರ್ ಹಾಕಂಡು ಏನೋ ಅದೆಲ್ಲ ತಲೆಗೆ ಅದೇನೋ ಗಾಳಿ ಬಿಟ್ಕೊಂಡು ಏನೋ ಅಂತಾರೆ. ಸತೀಶಣ್ಣ ನಿನ್ ಕಾಲ್ ಕಡ್ಕತೀವಿ ಬರ ಮರ.
ನಿಮ್ಗೆ ತುಂಬಾ ಫೇವ್ರೇಟ್ ಅಂತೆ ನುಗ್ಗೆಕಾಯಿ.
ನುಗ್ಗೆಕಾಯಿಲಿ ಒಳ್ಳೆ ಸಾಂಬಾರು, ಆಮೇಲೆ ಬರೀ ನುಗ್ಗೆಕಾಯಿ ಅಷ್ಟೇ ಪಲ್ಯ, ನುಗ್ಗೆಕಾಯಿ ಈರುಳ್ಳಿ
ವಾರದಲ್ಲಿ ಎಷ್ಟು ದಿನ ಇರುತ್ತೆ ಮನೇಲಿ?
ಇರುತ್ತೆ ಸರ್. ಬೇಕು ಅಂದಾಗ ಒಂಥರ ಊಟಕ್ಕೆ ಉಪ್ಪುಕಾಯಿ ಇದ್ದಂಗೆ ಹಂಗೆ ನುಗ್ಗೆಕಾಯಿ ಇದ್ದೇ ಇರ್ತದೆ.
ಡೈಲಿ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ 12 6 ವಾರ ಮುಗೀತು. ಸೊ ಈ ವಾರ ಯಾರು ಬರ್ತಾರೆ ಅನ್ನೋ ಒಂದು ಸಿಕ್ಕಾಪಟ್ಟೆ ಕ್ಯೂರಿಯಸ್ ಇತ್ತು. ಸೊ ಲಾಸ್ಟ್ ಕೊನೆ ತನಕ ಕೂಡ ಆ ಒಂದು ಟ್ವಿಸ್ಟ್ ಇತ್ತು. ಸೊ ಫೈನಲಿ ಬಂದಿದ್ದು Chandraprabha ಅವರು. ಹಾಗಾಗಿ ಒಂದಷ್ಟು ವಿಚಾರಗಳನ್ನ ಮಾತಾಡೋಣ ಅಂತ Chandraprabha ಅವ್ರನ್ನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಫಸ್ಟ್ welcome ಅಣ್ಣ. ಸರ್ ನಮಸ್ತೆ, ಹೆಂಗಿದ್ದೀರಾ ಸರ್?
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀನಿ, ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ. ಸೊ ನಿಮ್ಮ ಊರಲ್ಲಿ ಸಿಕ್ಕಿದ್ವಿ. ಸೊ ಅದಾದ್ಮೇಲೆ ನೀವು ಬಿಗ್ ಬಾಸ್ ಹೋದ್ರಿ, ಹೇಳ್ದೆ ಕೇಳಿದೆ.
ಹೌದು
ಬಿಗ್ ಬಾಸ್ ಅಲ್ಲಿ ನೋಡಿದಾಗ ನಮಗೂ ಸರ್ಪ್ರೈಸ್ ಆಯಿತು, ಖುಷಿನೂ ಆಯಿತು.
ಹೌದೌದು.
ಸೊ ಇವಾಗ 6 ವಾರ ಆಯಿತು, ಇಲ್ಲಿ ಬಂದ್ರಿ.
ಹಾಂ ಸರ್.
ತುಂಬ ಬೇಗನೆ ಬಂದೆ ಅಂತ ಅನಿಸ್ತಾ ಇಲ್ವಾ?
ಹಂಗೇನು ಅಂತ ಅನ್ನಿಸ್ತಾ ಇಲ್ಲ ಸರ್, ನಾನೇ ಬರಬೇಕು ಅಂತಲೇ ಬಂದೆ.
ಬಟ್ ನಾವೆಲ್ಲ ಆಡಿಯನ್ಸ್ ಆಗಿ ಹೇಳಬೇಕು ಅಂತಂದ್ರೆ Chandraprabha ಅವ್ರು ಇನ್ನೊಂದಷ್ಟು ದಿನ ಇರ್ತಾರೆ, ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಬಟ್ ಏನೋ ನೀವೇ ಬೇಗನೆ ಬಂದ್ಬಿಟ್ರಿ.
ಹೌದು ಸರ್, ನನಗೂ ಆ ನಿರೀಕ್ಷೆನೇ ಇತ್ತು. ಯಾಕೆಂದರೆ ನಾನು ಇನ್ನೂ ಒಂದು ಅಷ್ಟು ತುಂಬ ಜರ್ನಿ ಇನ್ನೂ ಲಾಂಗ್ ಇರೋದ್ರಿಂದ ನಾನು ಇರ್ತೀನಿ ಅಂತಲೇ ಅಂದ್ಕೊಂಡಿದ್ದೆ.
ಹ್ಮ್ ಹ್ಮ್
ಬಟ್ ನಾನೇ ಸ್ವಯಂ ಘೋಷಿತ ನಾನು ಬಂದ್ಬಿಟ್ಟೆ ನಾನೇನೆ.
Chandraprabha ಅವರು ವೀಕ್ ಆಗ್ತ್ರು ಬರ್ತಾ ಬರ್ತಾ, ವಾರ ಕಳೀತಾ ಕಳೀತಾ ವೀಕ್ನೆಸ್ ಜಾಸ್ತಿ ಆಗೋಯ್ತಾ ಅಂತ, ಮೆಂಟಲ್ ವೀಕ್ನೆಸ್.
ಅದು ಏನು ಗೊತ್ತಾಗ್ತಾ ಇಲ್ಲ ಸರ್, ನೋಡಿದ್ರಿಗೆ ಹೇಗೆ ಕಾಣಿಸಿದ್ವಿ ಅಂತ.
ಹ್ಮ್
Chandraprabha ಇಲ್ಲಿ ತನಕ ಹೇಗಿದ್ನೋ ಹಾಗೆ Chandraprabha ಇದ್ದ ಅಂತ.
ಹ್ಮ್
ಯಾಕಂದರೆ ಅದು ನನಗೆ ನನ್ನ ಕಾನ್ಫಿಡೆಂಟಲ್ಲೇ ಹೋಗಿತ್ತು ಅಲ್ಲಿಗೆ.
ಹ್ಮ್
ನಾನು ಇಲ್ಲಿ ಹೊರಗಡೆ ಹೇಗೆ, ಯಾಕೆಂದರೆ ವ್ಯಕ್ತಿತ್ವದ ಆಟ ಅಂತ ಬಂದಾಗ ಹೊರಗಡೆ Chandraprabha ಹೇಗಿರ್ತಾನೋ ಹಾಗೆ ನಾನು ಅಲ್ಲಿ ಆರಾಮಾಗಿದ್ದೆ ನಾನು.
ಹ್ಮ್ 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 ಎಲ್ಲೋ ವೀಕ್ ಆಗಿಲ್ಲ ಅಂತ ನೀವು.
ನನಗೆ ಆ ಥರ ಏನೋ ಅಂತ ಅನಿಸೇ ಇಲ್ಲ ನನಗೆ.
ಮನೆಯಿಂದ ಊಟ ಬಂದ್ಮೇಲಾದ್ರೂ ಇನ್ನೊಂದು ಎನರ್ಜಿ ಜಾಸ್ತಿ ಬರುತ್ತೆ ನುಗ್ಗೆಕಾಯಿ ಎಲ್ಲ ತಿನ್ಕೊಂಡು ಅನ್ಕೊಂಡೆ ನಾನು.
ಹಾಂ, ಅದೊಂಥರ ಅದು ನೋಡಿ, ಅಂದರೆ ನನಗೆ ಇಷ್ಟವಾದ ಫುಡ್ಡು ಕಳಿಸ್ಬೇಕಾದ್ರೆ ನುಗ್ಗೆಕಾಯಿ ಕಳಿಸಿದ್ರು. ಅದು ನನಗೆ ತುಂಬ ಇಷ್ಟವಾದ್ದು ನುಗ್ಗೆಕಾಯಿ. ಈಗ ಅದೇನಾಗ್ಬಿಟ್ಟಿದೆ, ನುಗ್ಗೆಕಾಯಿ ನುಗ್ಗೆಕಾಯಿ ಅಂದೇ ಜಾಸ್ತಿ ಓಡೋ ಥರ ಆಗ್ಬಿಟ್ಟೈತೆ.
ಸರ್, ನುಗ್ಗೆಕಾಯಲ್ಲಿ ನಿಮ್ಮ ಮನೆಯವರು ಏನೇನೆಲ್ಲ ವೆರೈಟಿ ಮಾಡ್ತಾರೆ ಒಂಚೂರು ಹೇಳಿ ಸರ್.
ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಪಲ್ಯ, ಅಷ್ಟೇನೆ, ಎರಡೇ ಜಾಸ್ತಿ.
ಸಾಂಬಾರು, ಎರಡೇ.
ಎರಡು.
ಇನ್ನೊಂದೇನೋ ಸ್ಪೆಷಲ್ ಆಗೆಲ್ಲ ಮಾಡ್ತಾರಂತಲ್ಲ ನಿಮಗೋಸ್ಕರ ಅಂತ, ನಿಮ್ಗೆ ತುಂಬಾ ಫೇವ್ರೇಟ್ ಅಂತೆ ನುಗ್ಗೆಕಾಯಿ, ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಡ್ತಾರಂತಲ್ಲ.
ಇಲ್ಲ, ಇವೆರಡೇ ಜಾಸ್ತಿ. ನುಗ್ಗೆಕಾಯಿಲಿ ಒಳ್ಳೆ ಸಾಂಬಾರು, ಆಮೇಲೆ ಬರೀ ನುಗ್ಗೆಕಾಯಿ ಅಷ್ಟೇ ಪಲ್ಯ, ನುಗ್ಗೆಕಾಯಿ ಈರುಳ್ಳಿ.
ಓಕೆ, ವಾರದಲ್ಲಿ ಎಷ್ಟು ದಿನ ಇರುತ್ತೆ ಮನೇಲಿ?
ಇರುತ್ತೆ ಸರ್, ಬೇಕು ಅಂದಾಗ ಒಂಥರ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ.
ಡೈಲಿ.
ಈಗ ಉಪ್ಪಿನಕಾಯಿ ಯಾವುದೇ ಊಟ ಆದ್ರೂ ಒಂದು ಸ್ವಲ್ಪ ಹಾಕತ್ತೀವಿ ಗೊತ್ತಾ ಟೇಸ್ಟ್ ನೋಡೋಕ್ಕೆ, ಹಂಗೆ ನುಗ್ಗೆಕಾಯಿ ಇದ್ದೇ ಇರ್ತದೆ.
ಓಕೆ,
ಯಾಕೆಂದರೆ ಅದೇನೋ ಅವಾಗಿಂದನೂ ಅಷ್ಟೇ, ನುಗ್ಗೆಕಾಯಿ ಅಂದರೆ ಒಂದು ಸ್ವಲ್ಪ ಇಷ್ಟ.
ಮೊಳಕೆ ಕಟ್ಟಿ ಸಾಂಬಾರು,
ಮೊಳಕೆ ಕಟ್ಟಿದ ಕಾಳು ಅದು ಅಷ್ಟೇ ಸಹ, ಹುಳ್ಳಿಕಾಳು ಅಥವಾ ಇದು ಕಡಲೆಕಾಳು, ಹೆಸರು ಕಾಳು, ಯಾವುದೇ ಮೊಳಕೆ ಕಟ್ಟಿದ ಕಾಳು ಅಂದರೆ ನಂಗೆ ತುಂಬ ಇಷ್ಟ.
ಹ್ಮ್ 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 ಒಟ್ನಲ್ಲಿ ಕಾಳು, ಪಲ್ಯ, ನುಗ್ಗೆಕಾಯಿ ಇವೆಲ್ಲ ಇರಲೇಬೇಕು ನಿಮಗೆ ಡೈಲಿ.
<laughs> ಇರಲಿ.
ಓಕೆ, ಇದನ್ನೆಲ್ಲ ಮಿಸ್ ಮಾಡ್ಕೊಳ್ತಿದ್ರಾ ಬಿಗ್ ಬಾಸ್ ಮನೇಲಿ?
ಇಲ್ಲ ಸರ್, ಆ ಥರ ಏನು ಅಂತ ಅನ್ಕೊಳ್ಳಿಲ್ಲ. ಯಾಕಂದ್ರೆ ಅಲ್ಲಿ ಇದ್ದಾಗ ನನಗೆ ಏನಂದರೆ ಆ ಒಂದು ಬಿಗ್ ಬಾಸು ಅಲ್ಲಿ ಕೊಡೋ ಟಾಸ್ಕು ಒಂದು ಗೆಲ್ಲಬೇಕು ಅನ್ನೋದ್ರ ಕಡೆನೇ ಜಾಸ್ತಿ ಗಮನ ಇತ್ತು ನನಗೆ.
ಹ್ಮ್ ಹ್ಮ್
ಅದರಿಂದ ಇಲ್ಲಿದ್ದು ಯಾವುದು ಮಿಸ್ ಮಾಡ್ಕೊಂಡೆ ಅಂತ ಅಂದಿಲ್ಲ.
ಹ್ಮ್
ಇಲ್ಲಿ ಪ್ರತಿದಿನ ಡೈಲಿ 3 ಟೈಮ್ ಊಟ ಮಾಡೋದಕ್ಕೂ ಈಗ ಅಲ್ಲಿ 2 ಟೈಮ್ ಊಟ ಮಾಡ್ತಾಯಿದ್ದೋ.
ಹ್ಮ್
ಒಂಥರ ಸಣ್ಣ ಆಗೋಕ್ಕೆ ಒಂದು ಒಳ್ಳೆ ಇದೆಯಾ ಅಂತ ಅನ್ಕಂಡೆ. ಇಲ್ಲಿ ಸಣ್ಣ ಆಗ್ಬೇಕು ಸಣ್ಣ ಆಗ್ಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಸಣ್ಣ ಹಾಕೇ ಆಗ್ತಿರ್ಲಿಲ್ಲ.
ಓಕೆ,
ಅಲ್ಲಿ ನೋಡಿ ಹೆಚ್ಚು ಕಡಿಮೆ 1.5 ತಿಂಗಳಿಗೆ ಎಷ್ಟೋ ಒಂದು ಸ್ವಲ್ಪ ಸಣ್ಣ ಆಗಿದ್ದೀನಿ ಅಂತ ಅನ್ನಿಸ್ತು.
ಹ್ಮ್ ಅನಿಸ್ತಿದ್ಯಾ? ಫೀಲ್ ಆಗ್ತಿದ್ಯಾ? ಬಟ್ಟೆ ಎಲ್ಲ ಲೂಸ್ ಆಗಿರ್ಬೇಕು.
ಖಂಡಿತ ಸರ್, ಲೂಸ್ ಆಗಿಲ್ಲ ಕಾಣಿಕಿಲ್ವ ಸರ್.
<laughs> ಓಕೆ, ಈಗ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಾವು ಮಾತಾಡೋದಾದ್ರೆ ಒಂಟಿ ಜಂಟಿ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನೀವು ಜಂಟಿಯಾಗಿ ಹೋದ್ರಿ. ಸೊ ಜಂಟಿಯಾಗಿ ಹೋಗಿದ್ದು ನಿಮ್ಗೆ ಪ್ಲಸ್ ಆಯ್ತಾ ಇಲ್ಲ ಮೈನಸ್ ಆಯ್ತಾ?
ಸರ್, ಅದು ಫಸ್ಟು ಜಂಟಿ ಆದಾಗ ಒಂಥರ ಖುಷಿ. ಯಾಕೆಂದರೆ ನಾವು ಏನೇ ಮನೆಯಲ್ಲಿ ಕೆಲಸ ಮಾಡ್ಬೇಕಾದ್ರೂ ಒಂಟಿ ಒಂಟಿ ಒಂಟಿನೇ ಮಾಡ್ತೀವಿ.
ಹ್ಮ್ ಹ್ಮ್
ಏನೇ ಮನೆ ಕೆಲಸ ಯಾವುದೇ ಜವಾಬ್ದಾರಿ ಒಂಟಿ ಒಂಟಿ ಮಾಡ್ತೀವಿ.
ಹ್ಮ್
ಅದು ಜಂಟಿ ಇದ್ದಾಗ ಜಂಟಿಗಳು ಯಾವ ರೀತಿ ಮಾಡೋಕ್ಕೆ ಸಾಧ್ಯ?
ಹ್ಮ್
ಈಗೇನೋ ಈಗ ಒಬ್ಬರು ಮಲಗಿರ್ತಾರೆ, ತುಂಬ ಗಾಢವಾದ ನಿದ್ರೆ ಬಂದಿರ್ತದೆ, ನನಗೆಲ್ಲ ವಾಶ್ರೂಮ್ಗೆ ಹೋಗ್ಬೇಕು ಅಂತ ಅನ್ನಿಸ್ತದೆ. ಆವಾಗ ಪಾಪ ಅವ್ರು ಮಲಗೋರಿಗೆ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ನಾವೇ ಹೋಗೋಣ ಅಂತಲೂ ಅನ್ಕೊಳಕ್ಕಾಗೋದಿಲ್ಲ. ಅದು ಟಾಸ್ಕು, ಬಿಗ್ ಬಾಸ್ ಟಾಸ್ಕು.
ಹ್ಮ್
ಅವ್ರು ಎಷ್ಟೇ ನಿದ್ದೆ ಮಾಡ್ತಾರೋ ಅವ್ರನ್ನ ಎಬ್ಬಿಸ್ಬೇಕು, ಅವ್ರು ಎದ್ದಾದ್ಮೇಲೆ ಕೈಗೆ ಇದು ಪಟ್ಟಿ ಕಟ್ಕೋಬೇಕು, ಮೈಕ್ ಹಾಕಬೇಕು, ಆಮೇಲೆ ಹೋಗ್ಬೇಕು. ಪುನಃ ಬಂದಾದ್ಮೇಲೆ ನನಗೆ ಗಾಢವಾದ ನಿದ್ದೆ ಬಂದಿರ್ತದೆ, ಅವ್ರಿಗೇನೋ ಹೋಗ್ಬೇಕು ಅನಿಸ್ತದೆ, ಎಬ್ಸೋದು.
ಹ್ಮ್
ಇದು ಹೆಂಗಾಗ್ಬಿಟ್ಟಿತ್ತು ಅಂದರೆ ಭಾಳ ಇರಿಟೇಷನ್ ಆದಾಗ ಮೊದಲು ತೆಗೆದ್ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಡೋದು.
ಹ್ಮ್
ಫಸ್ಟ್ ಫಸ್ಟು ಖುಷಿ ಅನ್ಸೋದು. ಅದು ಬತ್ತಾ ಬತ್ತಾ ಒಂದು ಸ್ವಲ್ಪ ತುಂಬ ಇರಿಟೇಷನ್ ಆದಂಗೆ ಆಗ್ಬಿಡೋದು, ಅಯ್ಯೋ ತೆಗೆದ್ಬಿಟ್ರೆ ಸಾಕಲ್ಲಪ್ಪ ಅಂತಂಗೆ ಆಗೋದು.
ಹ್ಮ್ ಹ್ಮ್
ಆಮೇಲೆ ನನಗೆ ಯಾರ ಜೊತೆನೂ ಮಾತಾಡಬೇಕು, ಏನೋ ಒಂದು ಮಾಡಬೇಕು ಅಂತ ಆಸೆ, ಅವ್ರಿಗೆಲ್ಲ ಇನ್ನೊಬ್ರ ಕಡೆ ಮಾತಾಡಬೇಕು ಅಂತ ಆಸೆ, ಇನ್ನೊಂದು ಕಡೆ ಕೂರಬೇಕು ಅಂತ ಆಸೆ.
ಹ್ಮ್ ಹ್ಮ್
ಅಂದರೆ ನನ್ನ ಅದೇ ಬೇರೆ ಆದರೆ ಅವ್ರದ್ದೇ ಬೇರೆ ಅಂತ ಆಗೋದು.
ಹ್ಮ್
ಅವೆರಡನ್ನೂ ಸರಿದೂಗಿಸ್ಕೊಂಡು ಹೋಗೋದೇ ಭಾಳ ಕಷ್ಟ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಆಮೇಲೆ ಒಂದು ಸರಿ ನಿಮ್ಮ ಒಂದು ಟಾಸ್ಕ್ ಯಾರಿಗೂ ಗೊತ್ತಿಲ್ಲದೆ ಮಾಡುವಂಥದ್ದು, ನೀರಲ್ಲಿ ಹೋಗಿ ಅದೆಲ್ಲ ತುಂಬಾ ಚೆನ್ನಾಗೆಲ್ಲ ನಿಭಾಯಿಸಿದ್ರಿ. ಜನರಿಗೂ ಅಲ್ಲಿಂದ ಇದ್ದಂಥ ಕಂಟೆಸ್ಟ್ಗೂ ಒಂದು ಸರ್ಪ್ರೈಸ್ ಅಂತಾನೆ ಹೇಳ್ಬೋದು.
ಹ್ಞೂ
ಅದಾದ್ಮೇಲೆ ಮತ್ತೆ ಮನೆಯಿಂದ ಆಚೆ ಹೋಗಿ ಕೆಲವೊಂದೆಲ್ಲ ಆದ್ಮೇಲೆ ಮತ್ತೆ ಬಂದಾಗ ಒಂದು ಘಟನೆ ನಡೆಯುತ್ತೆ. ಸೊ ಅವ್ರು ಸ್ನಾನಕ್ಕೆ ಹೋಗ್ತಾರೆ, ಎಷ್ಟೊತ್ತಾದ್ರೂ ಬರಲ್ಲ, ನಿಮ್ಗೂ ಕಾದು ಕಾದು ಸುಸ್ತಾಗ್ಬಿಡುತ್ತೆ, ಒಳಗಡೆ ಹೋಗ್ತೀರಾ, ಲೋಟ ಹೊಡೆದಾಕ್ತೀರಾ, ಇಲ್ಲಿ ಬರ್ತೀರಾ. ಅದನ್ನ ನೆನೆಸ್ಕೊಂಡ್ರೆ ಹೆಂಗೆ ಅದು? ನಾವು ಅವ್ರು ಬಂದಾಗ ಅದನ್ನ ಕೇಳಿದಾಗ, ಸರ್ ಅದೊಂದು ಸ್ಕ್ರಿಪ್ಟೆಡ್, ನಾವು ಮುಂಚೆನೆ ಅದನ್ನ ಮಾತಾಡ್ಕೊಂಡಿದ್ವಿ. ಆಮೇಲೆ Chandraprabha ಅವ್ರು ನೋಡಿದ್ರೆ ಇಲ್ಲ ನನ್ನ ಮೇಲೆ ಗೂಬೆ ಕೂರಿಸ್ಬಿಟ್ರು, ನನ್ನನ್ನೇ ಇದ್ ಮಾಡ್ಬಿಟ್ರು, ಅದು ಪಕ್ಕಾ ಪ್ರೀ ಪ್ಲಾನ್ ಆಗಿ ಮಾಡಿದ್ದು ಅಂತ ಅಂದ್ರು.
ಇಲ್ಲ ಸರ್, ಅದೇನು ಅಂದ್ರೆ ಯಾವ ಪ್ಲಾನ್ ಮಾಡ್ಕೊಂಡು ಏನು ಮಾಡೋಕ್ಕಾಗಕ್ಕೆ ಸಾಧ್ಯನೇ ಇಲ್ಲ ಸರ್ ಅಲ್ಲಿ.
ಹ್ಮ್ ಹ್ಮ್
ಯಾಕೆಂದ್ರೆ ಈಗ ನೋಡಿ, ಅವರು ಇಡೀ ಅರ್ಧ ದಿನನ ಅವರು ಮೇಕಪ್ ಮಾಡ್ಕೊಳ್ಳೋದು, ಬ್ಯೂಟಿ ಇದರಲ್ಲೇ ಹೋಗ್ತಾ ಇತ್ತು ನಮ್ಮ ಸತೀಶ್ ಅಣ್ಣವ್ರದ್ದು.
ಹ್ಮ್
ಅವತ್ತು ಒಳಗಡೆ ತಲೆಗೆ ಬಣ್ಣ ಹಚ್ಕೊತಿದ್ರು, ಇನ್ನೊಂದು ಮಾಡ್ತಿರೋ ಅದು ಬೇರೆ.
ಹ್ಮ್
ಬಟ್ ಅವ್ರು ಸ್ನಾನ ಮಾಡೋಕ್ಕೆ ಅಂತ ಹೋದಾಗ ಹೆಚ್ಚು ಕಡಿಮೆ ಒಂದು 6 ಜನ ಸ್ನಾನ ಮಾಡ್ಕೊ ಬಂದರು.
ಹ್ಮ್
ನನಗೂ ಅಷ್ಟು ಪೇಷನ್ಸ್ ಇರಲಿಲ್ಲ ಸರ್.
ಹ್ಮ್
ಯಾಕೆಂದ್ರೆ ಇಲ್ಲಿ ಬಂದಿರೋದು ಬ್ಯೂಟಿ ಬಗ್ಗೆ ಕಾನ್ಸಿಯಸ್ ಮಾಡೋಕ್ಕೆಲ್ಲ ನಾವು, ಅಥವಾ ನಾವು ತುಂಬ ಚೆನ್ನಾಗಿ ಕಾಣಬೇಕು ಅಂತ ಅಲ್ಲ, ಜಾಸ್ತಿ ಗೇಮ್ ಕಡೆಗೆ ನಾವು ಗೆಲ್ಲೋದ್ರ ಕಡೆ ಗಮನ ಕೊಡಬೇಕು.
ಹ್ಮ್ ಹ್ಮ್
ಅರ್ಧ ದಿನ ಬರೀ ಟಾಯ್ಲೆಟ್ ರೂಮ್ ಬಾತ್ರೂಮಲ್ಲೇ ಕಳೆದಾಗ್ಬಿಟ್ರೆ ತುಂಬ ಅದು ನಮ್ಗೆ ಎಫೆಕ್ಟ್ ಆಗ್ಬಿಡುತ್ತೆ ಅಂತ ನಮ್ಗೆ ಗೊತ್ತಾಗ್ತಾ ಇತ್ತು.
ಹ್ಮ್ ಹ್ಮ್
ಏನು ನೀವು ಕಾಣಿಸ್ತಾ ಇಲ್ವ, ಬರೀ ಬಾತ್ರೂಮು ಟಾಯ್ಲೆಟ್ ರೂಮಲ್ಲಿ ಇದ್ದಿರಲ್ಲ ಅಂತ ಎಷ್ಟೋ ಜನ ಅಲ್ಲಿರೋಂಥ ಸಹಪಾಠಿಗಳು ಹೇಳ್ತಾಯಿದ್ರು. ಅವತ್ತು ನನಗೆ 6 ಜನ ಆದರೂ ಬರ್ನೇ ಇಲ್ಲ ಅವ್ರು. ನಾವು ನನಗೆ ನೀರು ಕುಡಿಬೇಕು ಅಂತ ದಾವಾಯಿತು, <clears throat> mic ಹಾಕಬೇಕು ಅಂತ ಬೆಲ್ಲಾಯಿತು, ಅಲ್ಲಿಗೆ ಹೋಗಿ ಮೈಕ್ ಹಾಕಬೇಕು, ಅದು ಬ್ಯಾಟ್ರಿ ಸೆಲ್ ಹಾಕಬೇಕು, ನೀರು ಕುಡಿಬೇಕು. ನಾನೇನು ಮಾಡಿದೆ, ಯಾರು ನಾನು ಹೋದೆ, ಗೊತ್ತಾಗ್ದಂಗೆ ನೀರು ಕುಡ್ಕೊಂಡು ಮೈಕ್ ಹಾಕಬೇಕು ಅಂತ. ನಾನು ನೀರು ಇನ್ನೇನು ಕುಡಿಬೇಕು ಅನ್ನೋ ಅಷ್ಟ್ರಲ್ಲಿ Cockroach Sudhi ಅಣ್ಣ ಬಂದರು. ಇದೇನು ನೀವು ಜಂಟಿ ಆಗಿದ್ರಿ, ಒಬ್ರಿಗೊಬ್ರು ಹಿಂಗೆ ಬರೋಂಗಿಲ್ಲ, ಹೆಂಗೆ ಬಂದರೆ ಹೆಂಗೆ ಹಿಂಗೆ ಅಂದರು. ನನಗೆ ತುಂಬ ದಾವಾಗದೆ ನೀರು ಕುಡ್ಕೊ ಹೋಗ್ತೀನಿ ಅಂತ ಅಂದೆ. ಇಲ್ಲ ಹಂಗೆ ತಪ್ಪು ಗಿಪ್ಪು ಅಂತ ಅಂದರು. ಅಣ್ಣ ದಾವಾಗದೆ ಹೋಗ್ತೀನಿ ಅಣ್ಣ, ಹಂಗೆ ಮಾತು ಮಾತಾದಾಗ ನಾನು ನೀರೇ ಕುಡಿದೆ, ಲೋಟ ಬಿಸಾಕ್ತೀನಿ. ಬಂದಾಗ ಇಲ್ಲಿ ಏನಾಗ್ಬಿಡ್ತದೆ, ಇವ್ರಿಗೂ ನಮಗೂ ಮಾತು ಮಾತು ನಡೀತದೆ. Chandraprabha ರ್ಗೆ ಎಷ್ಟೊಂದು ತೊಂದರೆ ಕೊಡ್ತಾ ಇದ್ರಲ್ಲ, ನೀವು ಅರ್ಥ ಮಾಡ್ಕೋಬೇಕು ಅಲ್ವಾ, ಯಾಕೆ ಹಿಂಗೆ ಹಿಂಗೆ ಅಂದ್ಬಿಟ್ಟು ಸತೀಶ್ ಅಣ್ಣವ್ರ ಜೊತೆ ಎಷ್ಟೋ ಜನ ಮಾತು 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 ಬೆಳೆದು ಅದು ತಾರಕಕ್ಕೆ ಹೋದಾಗ ಏನಾಗ್ಬಿಡ್ತದೆ, ಸುಮ್ಮನೆ ಕೂತಿದ್ದೀನಿ. ಅದು ನೋಡಿ ಇಷ್ಟೊತ್ತು ಗಂಟೆ ಎಲ್ಲ ಜಗಳ ಆಡಿದ್ವಾ, ಈಗ ನಾವು ಇಲ್ಲಿ ಗಂಟೆ ಮಾಡೋದು ನಾಟಕ ಅಂತಾರೆ. ನಾನು ತುಂಬ ಅಳ್ತಾ ಕೂತಿರ್ತೀನಿ, ನೋಡಿ ಈಗ ಅಳ್ತಾವ್ರಲ್ವಾ, ಇದು ನಾವು ಮಾಡ್ತೀವಿ ಡ್ರಾಮಾ ಅಂತಾರೆ.
ಹ್ಮ್
ಅವಾಗ ಬೇಜಾರಾಗೋಯ್ತು, ಅಲ್ಲ ಇವ್ರು ಏನೋ ಹೇಳಕ್ ಹೋಗಿ ಇಡೀ ಕರ್ನಾಟಕ ಜನಕ್ಕೆ ನನ್ನ ಬಗ್ಗೆ ಈ ಥರ ಹೇಳ್ಬಿಟ್ರೆ ನನ್ನ ಬಗ್ಗೆ ಏನಂತ ಅನ್ಕೊಬಿಡ ಜನ.
ಹ್ಮ್ ಅಂದ್ರೆ ಇದನ್ನೇ ಪ್ರಶ್ನೆ ಅವ್ರು ಬಂದಾಗ ಕೇಳಿದಾಗ ನಾವಿಬ್ರು ಸೇರ್ಕೊಂಡು ಪ್ರೀ ಪ್ಲಾನ್ ಮಾಡಿದ್ವಿ ಇದನ್ನ ಅಂತ ಹೇಳಿದ್ರು.
ಹಾಂ, ಪ್ರೀ ಪ್ಲ್ಯಾನ್ ಆಗಿ ಏನು ಮಾಡ್ಬೋದು ಸರ್? ಅರ್ಧ ದಿನ ಬಾತ್ರೂಮಲ್ಲಿ ಕಳಿಯೋಕಾಯ್ತದ, ಜಗಳ ಆಡೋಕ್ಕಾಯ್ತದ, 6 ಜನ ಸ್ನಾನ ಮಾಡೋ ಗಂಟೆ ನಾನಲ್ಲಿ ಕೂತ್ಕೊಳಕಾಯ್ತದ?
ಹ್ಮ್ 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 ಅಂದ್ರೆ ಪ್ಲಾನ್ಡ್ ಅಲ್ವಾ ಇದು?
ಪ್ಲ್ಯಾಂಡ್ ಅಲ್ಲ. ಈಗ ಯಾರೋ ಒಂದು ದಿನ ಹಂಗೆ ಮಾಡಿದ್ರೆ ಅದೊಂಥರ ಓಕೆ. ಅವ್ರು ಪ್ರತಿದಿನನೂ ತುಂಬ ಲೇಟಿನ ಹಿಂಗೇನೆ ಜಾಸ್ತಿ ಅಲ್ಲೇ ಟೈಮ್ ಸ್ಪೆಂಡ್ ಆಗ್ತಾಯಿತ್ತು.
ಹ್ಮ್ ಹ್ಮ್
<clears throat> ಅವರು ಮೆಡಿಕಲ್ ಸ್ಟೋರ್ನೇ ಇಟ್ಬಿಟ್ಟವ್ರೆ ಅಂತ ನಾನು ಎಷ್ಟೋ ಸಲ ಅಂದಿದ್ದೀನಿ.
ಏನೇನೆಲ್ಲ ನೋಡಿದ್ರಿ ಅವ್ರ ಬ್ಯಾಗಲ್ಲಿ ನೀವು?
ಅವರು ಈಗ ಮುಖಕ್ಕೆ ಒಂದು 6 ಥರ ಕ್ರೀಮು, ಈಗ ಫಸ್ಟು ಸ್ನಾನ ಮಾಡಕ್ಕೆ ಹೋಗ್ತಾರೆ ಅಂತ ತಿಳ್ಕೊಳ್ಳಿ.
ಬಾ. ಹ್ಮ್
ಸ್ನಾನ ಮಾಡಬೇಕು ಅಂದರೆ ತಲೆಗೆ ಒಂದು 2-3 ಥರ ಶಾಂಪು, ಆಮೇಲೆ ಈ ಬಾಡಿಗೆ ಒಂಥರ ಇದು, ಆಮೇಲೆ ಸ್ನಾನ ಮಾಡ್ಕೊಂಬರ್ಬೇಕಾದ್ರೆ ಅದೇನೋ ಪೌಡ್ರ್ ಹಾಕಂಡು ಏನೋ ಅದೆಲ್ಲ ನೋಡಿಲ್ವಲ್ಲ ಒಳಗಡೆ, ಅಷ್ಟೆಲ್ಲ ಹಾಕ್ಬಿಡ್ತಾರೆ.
ಹ್ಮ್ ಬಾಡಿ ವಾಶ್.
ಅಲ್ಲಿಂದ ಬಂದವ್ರೆ ತಕ್ಷಣಕ್ಕೆ ತಲೆಗೆ ಅದೇನೋ ಗಾಳಿ ಬಿಟ್ಕೊಂಡು ಏನೋ ಅಂತಾರೆ.
ಹ್ಮ್
ಆಮೇಲೆ ಮುಖಕ್ಕೆಲ್ಲ 5 ಥರ ಕ್ರೀಮ್ ಹಾಕತ್ತಾರೆ, ಅದಾದಮೇಲೆ ತಲೆಗೆ ಏನೋ ಒಂದು ಕ್ರೀಮ್ ಹಾಕತ್ತಾರೆ, ಆಮೇಲೆ ಐರನ್ ಮಾಡೋಕ್ಕೆ ಹೋಗ್ತಾರೆ, ಶರ್ಟ್ ಹಾಕೋತಾರೆ, ಆಮೇಲೆ ಪ್ಯಾಂಟ್ ಹಾಕೋತಾರೆ, ಅದಕ್ಕೊಂದು ಪರ್ಫ್ಯೂಮು ಅದು ಇದು ಅಂತ ಎಲ್ಲಾಗಿ ಟೈಮ್ ಎಲ್ಲ ಬರೀ ಅಲ್ಲೇ ಸ್ಪೆಂಡ್ ಆಗೋದು.
ಹ್ಮ್
ಈಗೇನೋ ತಲೆಗೆ ಹಚ್ಕೋತಾರೆ ಅಂತ ತಿಳ್ಕೊಳ್ಳಿ, ಅದನ್ನು ಕೈ ತೊಳೆಯಕ್ಕೆ ಹೋಗ್ಬೇಕು, ಕೈ ತೊಳೆದಾಗ ಮುಖಕ್ಕೇನೋ ಹಚ್ಕೋತಾರೆ ಅಂತ ತಿಳ್ಕೊಳ್ಳಿ, ಪುನಃ ಕೈ ತೊಳೆಯಕ್ಕೆ ಹೋಗ್ಬೇಕು ಸ್ಯಾನಿಟೈರಿ ಹಾಕೊಂಡು.
ಹ್ಮ್ ಹ್ಮ್ ಹ್ಮ್
ಈ ಥರ ಆಗ್ಬಿಟ್ಟು ಅಂದರೆ ನಾವು ಬೇರೆ ಚಟುವಟಿಕೆಯಲ್ಲಿ ತೊಡಗೋದು ಒಂದು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್
ಈ ವಿಚಾರದಲ್ಲಿ ಅವ್ರಿಗೂ ನಮಗೂ ಮನಸ್ತಾಪ ಆಗ್ತಿತ್ತು, ಬೇರೆ ವಿಚಾರದಲ್ಲಿ ಮನಸ್ತಾಪ ಅಲ್ಲ.
ಹ್ಮ್.
ಈಗ ಅವರು ಈಗ ನಾನು ವಾಕ್ ಮಾಡಬೇಕು ಅಂದ್ರು ಅವ್ರು ಏನಂದ್ರು, ಬಿಸಿಲಲ್ಲಿ ಮಾಡೋದು ಬೇಡ, ಒಂದು ಸ್ವಲ್ಪ ಇದಾಗ್ತದೆ ಅಂದರು. ಅದು ನಾನು ಹೇಳೋದಲ್ಲ, ನೀವು ಎಷ್ಟೋ ಟೆಲಿಕಾಸ್ಟಲ್ಲಿ ನೋಡ್ರೆ ಗೊತ್ತಾಗ್ಬಿಡ್ತದೆ ಅಣ್ಣ. ಆಮೇಲೆ ಇಲ್ಲಿ ಕೂತ್ಕೊಳ್ಳೋಣ ಹೊರಗಡೆ ಅಂದರೆ AC ಇಲ್ಲ, ತುಂಬ ಇದಾಗ್ಬಿಡ್ತೀನಿ, ಬನ್ನಿ ಒಳಗಡೆ. ಅಲ್ಲಿ ಲಿವಿಂಗ್ ಏರಿಯಾದಲ್ಲಿ ಏನೈತೆ ಸೋಫಾ ಅಲ್ಲೇ ಕೂರ್ಬೇಕು, ಬೇರೆ ಕಡೆ ಎಲ್ಲಿ ಕೂತ್ರು ನನಗೆ ಬೆನ್ನೋವು, ಈ ಥರ ಹೇಳ್ಕೊ ಬಂದರು.
ಹ್ಮ್.
ಇದೊಂದು ಸ್ವಲ್ಪ ಏನಾಗಿತ್ತು ಅಂದರೆ ಓಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತಲೇ ಇದ್ದೆ.
ಹ್ಮ್.
ಅದು ತುಂಬ ದಿನೇ ದಿನೇ ಹಿಂಗೆ ಆದಾಗ ಅದು ನಮ್ಮ ಮೇಲೆ ಯಾವುದೋ ಬೇರೆ ಥರ ಎಫೆಕ್ಟ್ ಆಗ್ಬಿಟ್ರೆ ತುಂಬ ಸಮಸ್ಯೆ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಅವತ್ತು ಆ ವಿಚಾರಕ್ಕೆ ಜಗಳ ಆಗ್ತದೆ.
ಓಕೆ.
ಹಂಗೆ ಜಗಳ ಆದಾಗ ಏನಾಗ್ತದೆ ಅಂದರೆ ಅವ್ರು ಹೋಗ್ಬೇಕಾದ್ರೂ ನಾನು ಮಾತಾಡ್ನಿಲ್ಲ, ನಾನು ಸತ್ಯವಾಗ್ಲೂ ಮಾತಾಡ್ನಿಲ್ಲ.
ಹ್ಮ್ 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 ಹ್ಮ್.
ಅಣ್ಣ ಹೋಗಿದ್ ಬಣ್ಣ ಆಯಿತು ಇತ್ತು ಅಂತ. ಅವರು ನನ್ನ ಕಡೆ ತಿರುಗಿ ನೋಡಲಿಲ್ಲ, ನಾನು ಅವರು ನಾನು ಮಾತಾಡ್ನಿಲ್ಲ ನಾನು.
ಓಕೆ ಓಕೆ ಅದು ಬಿಟ್ರೆ ಮನೇಲಿ ಒಂದಷ್ಟು ನಡೆದಂಥ ಒಂದಷ್ಟು ಜಗಳಗಳಾಗಿರ್ಬೋದು, ಸೊ ಬೇರೆ ಬೇರೆ ರೀತಿಯ ವಿಚಾರಗಳಾಗಿರ್ಬೋದು, ಅದೆಲ್ಲ ಎಲ್ಲೋ ನೀವು ಒಂದ್ ಕಡೆ ಸೈಲೆಂಟ್ ಆಗಿರ್ತಾ ಇದ್ರಿ, ಬಟ್ ಅದನ್ನೆಲ್ಲ ನೋಡಿದಾಗ ಹೆಂಗಸ್ರ ಜಗಳಗಳೆಲ್ಲ ಹೆಂಗ ಅನಿಸ್ತಾ ಇತ್ತು ನಿಮ್ಗೆ?
ಈಗ ಕೆಲವು ಕಡೆ ಜಗಳ ಈ ಥರದ್ದೆಲ್ಲ ಆಡೋರು ಯಾರು ವಿಚಾರ ಅಂತ ನೀವು ಹೇಳಿದ್ರೆ ನಾವು ಹೇಳ್ಬೋದು.
ಒಂದಷ್ಟು ಈಗ ಫಾರ್ ಎಕ್ಸಾಂಪಲ್ ಅಶ್ವಿನಿ ಆಗಿರ್ಬೋದು, ಆಮೇಲೆ ಮಂಗಳೂರು ಹುಡುಗಿ ಅವಳಾಗಿರ್ಬೋದು, ರಕ್ಷಿತಾ, ಆಮೇಲೆ ಅಶ್ವಿನಿ ಜಾನ್ವಿ ಫ್ರೆಂಡ್ಶಿಪ್ ಆಗಿದ್ರು, ಮತ್ತೆ ಬೇರೆ ಬೇರೆ ಆಗಿದಾಗಿರ್ಬೋದು, ಇವಾಗ ಬಂದಿರುವಂತ ರಿಷಾ ಆಗಿರ್ಬೋದು, ಒಂದಷ್ಟು ಜಗಳಗಳೆಲ್ಲ ನೋಡಿದಾಗ.
ರಕ್ಷಿತಾ. ಹಾಂ. ಹ್ಞೂ. ಈಗ ಅದು ಈಗ ನೋಡಿ, ಈಗ ರಕ್ಷಿತಾ ಮತ್ತು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಅವರಿಬ್ರಿಗೂ ಏನಕ್ಕೆ ಜಗಳ ಆಯಿತು, ಎಲ್ಲಿಂದ ಜಗಳ ಶುರುವಾಯಿತು ಅನ್ನೋದ್ರ ಬಗ್ಗೆ ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟವ್ರೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಜಗಳ ಶುರುವಾಯಿತು ಅಂದರೆ ಅವ್ರೇನೋ ತಮಾಷೆ ವಿಚಾರವಾಗಿ ಗೆಜ್ಜೆ ಸೌಂಡ್ ಏನೋ ಮಾಡಿ ಅವ್ರಿಗೆ ಎದುರಿಸೋಣ ಅಂತ ಹೋದ್ರು.
ಹ್ಮ್ ಹ್ಮ್
ಅದು ಗೊತ್ತಾದ್ಮೇಲೆ ಇಲ್ಲ ನೀನೇ ಮಾಡ್ತಾ ಇರೋದು ಗೆಜ್ಜೆ ಸೌಂಡು ಅಂದ್ಬಿಟ್ಟು ಇವ್ರು ಮಾಡಿ ಅವ್ರ ಮೇಲೆ ತಪ್ಪನ್ನ ಹೊರಿಸಿ ಪುನಃ ಅವ್ರ ಮೇಲೆ ಜಗಳಕ್ಕೆ ಹೋಗಿ ಜಾನ್ವಿಯವರು ಮತ್ತು ಅಶ್ವಿನಿ ಮೇಡಮ್ ಅವರು ರಕ್ಷಿತದ ಮೇಲೆ ಜಗಳಕ್ಕೆ ಹೋಗಿ ಆ ಹುಡುಗಿನ ಅಳೋ ಥರ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹ್ಮ್
ಆಮೇಲೆ ಸುದೀಪ್ ಸರ್ ಸತ್ಯಾಸತ್ಯತೆನ ಹುಡುಕ್ದಾಗ ಯಾರು ಗೆಜ್ಜೆ ಸೌಂಡ್ ಮಾಡಿದ್ರು ಏನು ಎತ್ತ ಅಂತ ಗೊತ್ತಾಗ್ದಾಗ ಇದರಲ್ಲಿ ಅಶ್ವಿನಿ ಮೇಡಮ್ ಅವ್ರದ್ದೇ ತಪ್ಪು ಅಂತ ಗೊತ್ತಾದ್ಮೇಲೆ ನೀವೇ ತಪ್ಪು ಮಾಡಿ ಆ ಹುಡುಗಿನ ಯಾಕೆ ಕಳ್ಸಿದ್ರಿ, ಸಾರಿ ಕೇಳಿ ಅಂತಲೂ ಕೇಳಿಸ್ತಾರೆ. ಅವ್ರು ಸಾರಿನೂ ಕೇಳಿದ್ದಾರೆ.
ಹ್ಮ್
ಆ ರೀತಿ ಹಂಗೆ ಆ ವಿಚಾರಕ್ಕೆ ಅವರಿಬ್ರಿಗೂ ವಾದ ವಿವಾದ ಅಂತ ನಡೆದಿದೆ.
ಹ್ಮ್
ಆಮೇಲೆ ಈಗ ರಕ್ಷಿತ್ ಇವಳು ಜಾನ್ವಿ ಮೇಡಮ್ ಮತ್ತು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ಆದರೆ ಅವರು ಒಂದೇ ಬೆಡ್ಡಲ್ಲಿ ಮಲಗೋದ್ರಿಂದ ಅವರು ಸ್ನೇಹ ಜಾಸ್ತಿ ಬೇರೆ ಇತ್ತು. ಆಮೇಲೆ ತುಂಬ ಹೊತ್ತು ಮಾತಾಡೋರು ಅದು ಇದೆಲ್ಲನೂ. ಅದರಿಂದ ಅವ್ರ ಸ್ನೇಹ ಒಬ್ರಿಗೊಬ್ರು ಹೊಂದಾಣಿಕೆ ತುಂಬ ಚೆನ್ನಾಗಿತ್ತು. ಯಾವುದೋ ವಿಚಾರಕ್ಕೆ ವಾದ ವಿವಾದ ಮಾಡಬೇಕಾದ್ರೆ ಏನೋ ಇವ್ರು ಮಾತಾಡೋದು ಅವ್ರಿಗೆ, ಅವ್ರು ಮಾತಾಡೋದು ಇವ್ರಿಗೆ ಮನಸ್ಸಿಗೇನೋ ಹೊರಟಾಗಿ ಅವರಿಬ್ಬರು ದೂರ ಆಗ್ತಾರೆ. ಬಟ್ ಅಷ್ಟೊಂದು ಚೆನ್ನಾಗಿದ್ದರು ಇಷ್ಟೊಂದು ದೂರ ಆಗ್ಬಿಟ್ರಲ್ಲ ಅನ್ನೋದು ನನಗೆ ಮತ್ತು ಗಿಲ್ಲಿಗೇನೆ ಜಾಸ್ತಿ ಕಾಡ್ತಾಯಿತ್ತು.
ಹ್ಮ್.
ನಾವು ಎಷ್ಟೋ ಸಲ ಅವ್ರನ್ನ ರೇಗಿಸಿದ್ವಿ, ಇಲ್ಲ ನೀವು ಸುಮ್ಮನೆ ಏನೋ ಏನೋ ಪ್ಲ್ಯಾನ್ ಮಾಡ್ಕೊಂಡು ಹಿಂಗೆ ಮಾಡಿದಿರಿ ಹಾಗೆ ಹೀಗೆ ಅಂತ ಅಂತೀವಿ.
ಹೌದು.
ಇಲ್ಲ ಇದು ನಿಜವಾಗ್ಲೂ ಅಂತ ಜಾನ್ವರಿ ಹೇಳಾದ್ಮೇಲೆ ಒಂದು ನಿಜ ಅಂತ ಅನ್ಕೋತೀವಿ. ಹಂಗೆ ಎಷ್ಟೇ ಚೆನ್ನಾಗಿದ್ರು ಯಾವುದೋ ಒಂದು ಸಿಚುವೇಶನ್ನು ಏನೋ ಇದಾದಾಗ ಒಂದು ಜಗಳ ಗಿಗಳ ಆದಾಗ ಎಷ್ಟೋ ವೈಮನಸ್ಸುಗಳಾಗಿದೆ, ಜಗಳಗಳು ಕೆಲವೊಂದು ಹಂಗೆ ರನ್ ಆಗ್ತಾ ಇದ್ದಾವೆ. ಕೆಲವೊಂದು ಟೈಮಲ್ಲಿ ಎಲ್ಲ ಸಮಾಧಾನ ಆದಮೇಲೆ ಎಷ್ಟೇ ಜಗಳ ಆಡಿದ್ರು ಎಲ್ಲ ಕೂತ್ಕೊಂಡು ತಮಾಷೆ ಮಾಡ್ಕೊಂಡು ಎಲ್ಲ ಜೊತೇಲಿ ಊಟ ಮಾಡ್ತೀವಿ.
ಹ್ಮ್.
ಜಗಳ ಅಂದ ತಕ್ಷಣ ಕಂಟಿನ್ಯೂ ಹಂಗೆ ಇರಲ್ಲ, ಯಾವುದೋ ಟೈಮ್ ಜಗಳ ಆಡ್ತೀವಿ, ನೆಕ್ಸ್ಟ್ ಟೈಮು ನೆಕ್ಸ್ಟ್ ದಿನ ಖುಷಿಯಾಗಿರ್ತೀವಿ, ಹಿಂಗೆಲ್ಲ ಆಗ್ತಾ ಇರ್ತದೆ ಸರ್ ಅದು.
ಹ್ಮ್ ಈಗ ನಿಮ್ಮ ರಿಷಾದ್ ಒಂದು ಕಾಂಬಿನೇಷನ್ ಬಗ್ಗೆ ಮಾತಾಡಬೇಕು <laughs> ಅಂದ್ರೆ ನಿಮಗೆ ಸ್ಟಾರ್ಟಿಂಗ್ ಹೋದಾಗ ಓಕೆ ಕಂಫರ್ಟ್ ಫೀಲ್ ಆಯ್ತಾ? ಆಮೇಲೆ ಬರ್ತಾ ಬರ್ತಾ ಏನಾದ್ರೂ ಒಂಚೂರು, ಆಮೇಲೆ ನಿನ್ನೆ ಸುದೀಪ್ ಸರ್ ಹೇಳಿದಾಗ್ಲೂ ಏನಾದ್ರೂ ಒಂದು ಅನ್ಕಂಫರ್ಟ್ ಫೀಲ್ ಆಯ್ತಾ ನಿಮ್ಗೆ, ಹೆಂಗೆ ಅಂತ?
ಇಲ್ಲ, ಆ ಥರ ಏನೂ ಇಲ್ಲ. ಯಾಕೆಂದ್ರೆ ಎಲ್ಲರೂ ನನ್ನ ಚಂದ್ರಣ್ಣ ಚಂದ್ರಣ್ಣ ಅಂತಾನೆ ಕರಿತಾ ಇದ್ರು. ಅಲ್ಲಿರೋ ಅಷ್ಟು ಜನನೂ ಎಲ್ಲರೂ ಚಂದ್ರಣ್ಣ ಚಂದ್ರಣ್ಣ ಅಂತಾನೆ ಕರಿತಾ ಇದ್ರು. ಆಮೇಲೆ ರಿಸಾ ಬಂದ ತಕ್ಷಣ ಆ ಚಂದ್ರು ಡಾರ್ಲಿಂಗ್ ಅಂತ ಅಂದ್ರು. ಅದರಿಂದ ಅವ್ರ ಜೊತೆ ಒಂದು ಸ್ವಲ್ಪ ಕ್ಲೋಸ್ ಆಗಿರೋ ಥರ ಆಯ್ತೆ ವಿನ ಬೇರೆ ಏನೂ ಇಲ್ಲ.
ಆಯ್ತಾ. ಹ್ಮ್
ಅವ್ರೊಬ್ರು ಮಾತ್ರ ಚಂದ್ರಣ್ಣ ಅಂತ ಕರೀತಾರೆ ನಾ ರಿಸಾ ಅವರು, ಚಂದ್ರು ಡಾರ್ಲಿಂಗ್ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೂ ಮದುವೆ ಆಗೋದೇ ಅಂತ ಗೊತ್ತು, ಅವರು ಒಳ್ಳೆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಸಿನಿಮಾ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಆ ಒಂದು ಫ್ರೆಂಡ್ಲಿ ಒಂದು ಸ್ವಲ್ಪ ಜಾಸ್ತಿ ಮೂವ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಒಂಥರ ಇಬ್ಬರು ಖುಷಿಯಾಗಿದ್ದು, ಜಾಸ್ತಿ ಮಾತಾಡ್ದಂಗೆಲ್ಲ ಇದ್ದು.
ಹ್ಮ್
ಆಮೇಲೆ ಯಾವಾಗ ಒಂದು ವಾರ ಆದಮೇಲೆ ಅಂತ ಅನ್ನಿಸ್ತು, ಇದು ಬೇರೆ ಥರ ಏನಾರ ಜನಗಳಿಗೆ ಇದಾಗ್ಬಿಟ್ರೆ Chandraprabha ಮದುವೆ ಆಗ್ಬಿಟ್ಟು ಇವ್ನಿಗೆ ಏನು ಬಂದಿರೋದು, ಹಿಂಗೆ ಆಡ್ತಾನೆ, ಮಾನ ಮರ್ಯಾದೆ ಇಲ್ವಾ, ಹಂಗೆ ಹಿಂಗೆ ಅಂತ ಬೈತಾರೆ ಅಂದ್ಬಿಟ್ಟು ಒಂಚೂರು ಅವಾಯ್ಡ್ ಮಾಡ್ದೋ.
ಹ್ಮ್
ಇಷ್ಟು ಚೆನ್ನಾಗಿದ್ರೆ ತಕ್ಷಣಕ್ಕೆ ಹಿಂಗೆ ಆಗ್ಬಿಟ್ರೆ ಅದು ಬೇರೆ ಏನೋ ಅನ್ಕೋತಾರೆ ಅಂದ್ಬಿಟ್ಟು, ಇಲ್ಲ ನಾವು ಹೆಂಗಿದ್ದು ಹಂಗೆ ಚೆನ್ನಾಗಿರೋಣ ಅಂದ್ಬಿಟ್ಟು ಇಲ್ಲಿ ಗಂಟನೂ ಅವರು ನಮ್ಮಲ್ಲಿ ಒಂದು ಒಳ್ಳೆ ಸ್ನೇಹ ಇತ್ತು.
ಹ್ಮ್. ಓಕೆ ಓಕೆ ಅಂದರೆ ಸಮ್ಟೈಮ್ಸ್ ಹೆಂಗಾಗೋಗುತ್ತೆ ಅಂತಂದ್ರೆ ಒಂದು ಕಂಫರ್ಟ್ ಝೋನ್ ಬಂದಾಗ ಓಕೆ ಇವ್ರ ಜೊತೆ ಒಂದಷ್ಟು ಬೇರೆ ಬೇರೆ ರೀತಿಯ ಒಂದಷ್ಟು ಎಂಟರ್ಟೈನ್ಮೆಂಟ್ ಆಗೋ ಥರದ್ದು ಏನಾದರೂ ಟಾಸ್ಕ್ ಥರ ಮಾಡೋಣ ಅಂತ ಒಂದು ಪ್ಲಾನ್ ಇರುತ್ತೆ. ಬಟ್ ಹೊರಗಡೆ ಏನು ಅನ್ಕೊಂಡ್ಬಿಡ್ತಾರೋ ಅದೆಲ್ಲ ಒಂಚೂರು ಕುಗ್ಗಿಸ್ಬಿಡುತ್ತಾ ಕಂಟೆಸ್ಟೆಂಟ್ಗಳಿಗೆ?
ಇಲ್ಲ, ಹೊರಗಡೆ ಹೆಂಗಾಗ್ತಾ ಇದೆ ಏನು ಅಂತ ನಮ್ಗೆ ಹೊರಗಡೆದು ಒಂದು ಸ್ವಲ್ಪನೂ ತಿಳುವಳಿಕೆ ಇರೋದಿಲ್ಲ.
ಹ್ಮ್
ನಾವು ಅಲ್ಲಿ ಚೆನ್ನಾಗಿದ್ದು ಅಷ್ಟೇ. ಅವರು ಈಗ ಯಾಕಂದರೆ ಎಲ್ಲರ ಜೊತೆನೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬೆಳೆಯೋಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಕರೆಕ್ಟ್.
ಒಂದು ತಿಂಗ್ಳಾನ್ಗಟ್ಲೆ ಇದ್ರೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬೆಳೆಯೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅಥವಾ ತಕ್ಷಣ ಬರೋರ ಜೊತೆ ಏನೋ ಒಂದು ಕನೆಕ್ಟ್ ಆಗ್ಬಿಟ್ಟು ಒಂದು ಒಳ್ಳೆ ಫ್ರೆಂಡ್ಶಿಪ್ ಡೆವಲಪ್ ಆಗ್ಬೋದು.
ಹ್ಮ್ ಹ್ಮ್
ಹಂಗೆ ಎಲ್ರ ಜೊತೆನೂ ಅಣ್ಣ ಅಣ್ಣ ಅಂತ ಅಂತ ಇದ್ರು, ಅವ್ರ ಜೊತೆನೇ ಬೇರೆ ಥರ ಒಂದು ಸ್ನೇಹ ಬೆಳೀತು.
ಹ್ಮ್
ಇವರು ರಿಸರ್ವ್ ಬಂದಾದ್ಮೇಲೆ ಅವ್ರ ಜೊತೆನೇ ಒಂಥರ ಬೇರೆ ಥರ ಬೆಳೀತು ಒಂದು ಬಾಂಡಿಂಗು.
ಓಕೆ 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 ಆಮೇಲೆ ಸುದೀಪ್ ಸರ್ ಅದನ್ನ BT ಎಲ್ಲ ತೋರಿಸಿ ಅದನ್ನ ಹೇಳಿದಾಗ ನಿಮ್ಗೇನೋ ಒಂದು ತುಂಬಾ ಬೇಸರ ಆಗಿದ್ದು, ಆಮೇಲೆ ನಿಮ್ಮ ಕತ್ತಿಗೆ ಒಂದು ಏನೋ ಒಂದು ನೇತು ಹಾಕಿದಾಗ ಅದು ತುಂಬಾ ಬೇಸರ ಪಟ್ಕೊಂಡ್ರಿ, ಅಲ್ಲಿಂದನೇ ನಾನು ಮನೆಯಿಂದ ಆಚೆ ಹೋಗ್ಬಿಡ್ತೀನಿ ಅಂತ ಅನ್ಕೊಂಡ್ರಿ, ಯಾಕೆ ಅಲ್ಲಿವರೆಗೂ?
ಇಲ್ಲ, ಅಲ್ಲಿಂದ ಅನ್ಕೊಂಡಿಲ್ಲ ನಾನು.
ಹ್ಮ್
ನನಗೆ ಒಂದು 4-5 ವಾರದಿಂದನೂ ನನಗೆ ಏನೋ ನನ್ನಂತನಿಗೆ ಬಿಗ್ ಬಾಸ್ ಅಲ್ಲ, ನನಗೆ ಬೇಡ ಬಿಗ್ ಬಾಸ್ ಅಂತ ಅನ್ನಿಸ್ತಾ ಇತ್ತು.
ಹ್ಮ್
ನನಗೆ ಉತ್ತಮ ಬತ್ತು. ಆ ಉತ್ತಮ ಬಂದಾಗಲೇ ನಾನು ಹೋಗ್ಬೋಣ ಅನ್ಕೊಂಡು ನಾನು ಯಾರಿಗೂ ಹೇಳ್ದಂಗೆ ಡೋರಿಂದ ಆಚೆ ಬಂದು ಅಲ್ಲಿ ಡೋರ್ ತೆಗ್ರಿ, ನಾನು ಆಚೆ ಹೋಗಿ ಡೋರ್ ತೆಗ್ರಿ ಅಂತ ಎಲ್ಲ ಇದು ಮಾಡಿದೆ. ಆಮೇಲೆ ಅವರು ತೆಗಿನಿಲ್ಲ. ಪುನಃ ನಮ್ಮ ಹುಡುಗರೆಲ್ಲ ಏ ಏನಕ್ಕೆ ಚಂದ್ರಣ್ಣ ಹೋಗ್ತಾರಲ್ಲ, ಏನಕ್ಕೆ ಏನಕ್ಕೆ ಅಂದ್ಬಿಟ್ಟು ಅವರೆಲ್ಲ ನನ್ನ ಸಹಪಾಠಿಗಳೆಲ್ಲ ಕರ್ಕೊಂಬಂದರು.
ಹ್ಮ್ ಹ್ಮ್
ಆಮೇಲೆ ಇವರು ಸುದೀಪ್ ಸರ್ ಕೇಳಿದ್ರು ಏನಕ್ಕೆ ಅಂತ. ಇಲ್ಲ ಸರ್, ನಾನು ಆಚೆ ಹೋಗ್ಬೇಕು, ನನಗೆ ಆಗ್ತಾಯಿಲ್ಲ, ನನಗೆ ಹಾಗೆ ಹೀಗೆ ಅಂದೆ.
ಹ್ಮ್
ಇಲ್ಲ, ನೀವು ಹೋಗ್ತೀನಿ ಅಂದ ತಕ್ಷಣ ಕಳ್ಸ್ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಜನ ನೀನು ಇರಬೇಕು ಅಂದರೂ ಜನಗಳ ಆಶೀರ್ವಾದ, ನೀನು ಇರಬೇಕು ಅಂದರೂ ಜನಗಳ ಆಶೀರ್ವಾದ, ಅವರೇ ಜನ ಬೇಕು ಅಂತ ಕರ್ಸ್ಕೊತಿಲ್ಲ, ಇರಿ ಅಂತ ಅಂದರು.
ಹ್ಮ್ ಹ್ಮ್
ಇಲ್ಲ, ನಾನು ಹೋಗಲೇಬೇಕು ಅಂತ ಅನ್ಕಂಡೆ ನಾನು ಬಂದೆ.
ಹ್ಮ್ ಹ್ಮ್. ಈಗ ಹೊರಗಡೆ ಇದ್ದಾಗ ನಾವು ಬಿಗ್ ಬಾಸ್ನೆಲ್ಲ ಆಚೆ ಕಡೆಯಿಂದ ಒಬ್ಬ ಆಡಿಯನ್ ಆಗಿ ನೋಡ್ತಾ ಇದ್ದಾಗ ನಾನು ಒಂದ್ ದಿವಸ ಹೋಗ್ಬೇಕು ಅದು ಇದು ಅಂತ ಇದ್ದೇ ಇರುತ್ತೆ. ಆಮೇಲೆ ನಿಮ್ಮ ಹೆಸರು ಕೂಡ ಈ ಹಿಂದಿನ ಒಂದಷ್ಟು ಸೀಸನ್ಗಳಲ್ಲಿ ಕೇಳಿ ಬರ್ತಾನೆ ಇತ್ತು. ಆ್ಯಂಡ್ ನೀವು ಒಂದ್ಸರಿ ಸಿಕ್ಕರೆ ಒಂದಷ್ಟು ಆಪರ್ಚುನಿಟಿ ಸಿಕ್ಕರೆ ಖಂಡಿತ ಹೋಗ್ತೀನಿ ಅಂತ ಇತ್ತು. ಸೊ ಹಂಗಿದ್ದಾಗ ಆ ಸಿಗುವಂಥ ಆಪರ್ಚುನಿಟಿನೇ ಅಪರೂಪ ಅಂತ ಅಂದಾಗ ಕೆಲವೊಂದು ಟ್ಯಾಲೆಂಟ್ಗಳನ್ನ ಪಿಕ್ ಮಾಡಿರ್ತಾರೆ. ಬಟ್ ಅಲ್ಲಿ ಒಳಗಡೆ ಹೋಗ್ತಿದ್ದಾಗ ಯಾಕೆ ಮನಸ್ಥಿತಿ ಚೇಂಜ್ ಆಗುತ್ತೆ ಅಂತ?
ಇಲ್ಲ ಸರ್, ಗೊತ್ತಿಲ್ಲ. ಅದೇನು ಅಂದರೆ ನಾವು ಯಾವುದೇ ಆಗ್ಬೋದು, ನಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ನಾವು ಮಾಡೋಕ್ಕೆ ಮನಸ್ಸೇ ಆಗೋದಿಲ್ಲ.
ಹ್ಮ್
ಅಂದರೆ ಅನ್ಕಂಪ್ಲೀಟ್ ಮಾಡ್ದಂಗೆ ಅಂತ ಅನ್ಸ್ಬಿಡ್ತದೆ. ಯಾಕೆಂದ್ರೆ ನಾವು ಯಾವ ಕೆಲಸ ಆದ್ರೂ ಆಸೆ ಇರಬೇಕು, ಆಸೆ ಜೊತೆಗೆ ಆಸಕ್ತಿ ಇರಬೇಕು. ಹಂಗಿದಾಗ ಅಷ್ಟೇ ನಾವು ಪರಿಪೂರ್ಣವಾಗಿ ಆ ಕೆಲಸನ ಮಾಡೋಕ್ಕೆ ಸಾಧ್ಯ.
ಹ್ಮ್ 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 ಹ್ಮ್
ಅದು ನನಗೆ ಒಂದು 4-5 ದಿನದಿಂದ ಬೇಡ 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 ಅಂತ ಅನ್ನಿಸ್ತಾ ಇತ್ತು.
ಹ್ಮ್
ನನ್ನಂತನಿಗೆ ಬಿಗ್ ಬಾಸ್ ಬೇಡ ಕಣಪ್ಪ, ಬೇಡ ಬಿಗ್ ಬಾಸು, ಮೊದಲು ಆಚೆಗೆ ಹೋಗ್ಬೇಕು ಅಂದ್ಕೊಂಡೆ ನಾನು ಬಂದೆ ಅಷ್ಟೇ.
ಹ್ಮ್ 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 ಹ್ಮ್
ಸುದೀಪ್ ಸರು ಕೇಳ್ತಾರೆ ಯಾಕೆ ಏನು ಅಂತ. ನನಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಸರ್, ನಾನು ಹೇಳಲ್ಲ ಸರ್, ಬಟ್ ನನಗೆ ಇಷ್ಟ ಇಲ್ಲ ಸರ್ ಅಂತ ಅಂತೀನಿ.
ಹ್ಮ್ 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 ಹ್ಮ್. ಆ್ಯಂಡ್ ನಿಮ್ಮನ್ನ ತಂದೆ ತಾಯಿನ ನೆನೆಸ್ಕೊಂಡಾಗ ಭಾಳನೇ ಎಮೋಷನಲ್ ಆದ್ರಿ, ಅವ್ರಿಗೋಸ್ಕರ ಹಾಡು ಹಾಡಿದ್ರಿ, ಅಲ್ಲೂ ಕೂಡ ಹೇಳಿದ್ರಿ ನನ್ನ ತಾಯಿ ನೆನಪಾಗ್ತಾ ಇದೆ ನನಗೆ ಅಂತ.
ಹ್ಞೂ
ಆ್ಯಂಡ್ ಈ ಹಿಂದೆ ನಾವು ಫಸ್ಟ್ ಇಂಟರ್ವ್ಯೂ ಮಾಡಿದಾಗ್ಲೂ ಕೇಳಿದಾಗ್ಲೂ ನಿಮ್ಮ ತಂದೆ ನೆನೆಸ್ಕೊಂಡು ಕಣ್ಣೀರು ಕೂಡ ಹಾಕಿದ್ರಿ.
ಹೌದು.
ಏನ್ ಆ ಒಂದು ಬಾಂಡಿಂಗ್ ಬಗ್ಗೆ ಏನಾದ್ರು ಹೇಳ್ಬೋದಾ ಅಪ್ಪ ಅಮ್ಮನ ಬಗ್ಗೆ?
ಅದೇನೋ ಗೊತ್ತಿಲ್ಲ ಸರ್, ನನಗೆ ಅವಾಗಿನಿಂದನೂ ತಂದೆ ತಾಯಿ ಅಂದರೆ ಒಂದು ತುಂಬ ಒಂದು ಗೌರವ, ಪ್ರೀತಿ, ಅಪಾರವಾದ ಒಂಥರ ತುಂಬ ಬಾಂಡಿಂಗ್ ಥರ ನಮ್ಮ ತಂದೆ, ನಾನು, ನನ್ನ ತಮ್ಮ, ನಮ್ಮ ತಾಯಿ ಅಂದರೆ. ಅದೇನೋ ಅದರಲ್ಲೂ ನಮ್ಮ ತಂದೆ ತೀರೋದ್ಮೇಲಂತೂ ನನಗೆ ಎಷ್ಟೇ ಖುಷಿಯಾಗಿ ಎಷ್ಟೇ ಇದ್ರೂ ತಂದೆ ಅಂದ ತಕ್ಷಣ ರಪ್ಪ ಅಂತ ಫುಲ್ಲು ಎಮೋಷನಲ್ ಆಗ್ಬಿಡ್ತೀನಿ. ಅದೇನೋ ಗೊತ್ತಿಲ್ಲ, ಅದು ನೋಡಿದವರು ಅದೇನೋ ಬೇರೆ ಅಂತ ಅನ್ಕೋಬೋದು, ಇವ್ನು ಬೇಕು ಬೇಕು ಅಂತ ಅಳ್ತಾನೆ, ಹಂಗಾರೆ ಇವನ್ಗಿರೋ ತಂದೆ ತಾಯಿ ಯಾರಿಗೂ ಇಲ್ವಾ, ಯಾರಿಗೂ ತಂದೆ ತಾಯಿ ಏನಿಲ್ವಾ, ಹಂಗೆ ಹೇಳಿದ ತಕ್ಷಣ ಬಂದ್ಬಿಡ್ತಾರೆ ಅವ್ರು ಏನೋ ಅನ್ಕೋಬೋದು.
ಹ್ಮ್
ಅದು ನನ್ನ ತಂದೆ ಮಧ್ಯೆ ಇದ್ದಂಥ ಬಾಂಡಿಂಗೇ ಬೇರೆ. ಅವ್ರು ನೆನ್ಕೊಂಡಾಗ ತುಂಬ ಏನೋ ಮಿಸ್ ಮಾಡ್ಕೊಬಿಟ್ನಲ್ಲಪ್ಪ, ಇನ್ನೊಂದ್ಸಲ ಪಟ್ಕೆಗೆ ಸಾಧ್ಯನಾ ಅಂತ ಏನೋ ಎಮೋಷನಲ್ ಆಗ್ತದೆ.
ಹ್ಮ್.
ಅದು ಕಣ್ಣೀರ ಮುಖಾಂತರನೋ ಇನ್ನೊಂದ್ರ ಮುಖಾಂತರ ಹೋಗ್ತದೆ ಅಷ್ಟೇ.
ಅಮ್ಮ ಅವ್ರ ಬಗ್ಗೆ ಒಂದು ಹಾಡು ಹಾಡಿದ್ರಿ.
ಅಮ್ಮನೂ ಅಷ್ಟೇ ಸರ್. ಈಗ ಏನು ಅಂದರೆ ಅಮ್ಮ ಈಗ ನಮ್ಮ ಮನೆಯಲ್ಲಿ ಒಬ್ಬರೇ, ನಾವಿಲ್ಲಿರ್ತೀವಿ, ಎಷ್ಟೋ ದಿನಕ್ಕೆ ಒಂದ್ಸಲ ಹೋಗ್ತೀವಿ. ನನ್ನ ತಮ್ಮನೂ ಮೈಸೂರಲ್ಲಿ ಇರ್ತಾನೆ, ಎಷ್ಟೋ ದಿನಕ್ಕೆ ಹೋಗ್ತಾನೆ. ನಮ್ಮಮ್ಮ ಹೇಗಿದ್ದಾರಪ್ಪ, ಅವ್ರ ಆರೋಗ್ಯ ಹೇಗೈತೆ, ಹೇಗಿದ್ದಾರಪ್ಪ, ಚೆನ್ನಾಗಿದ್ದಾರ. ಒಬ್ಬರೇ ಇರೋದ್ರಿಂದ ನೋಡ್ಕೊಳ್ಳೋರು ಯಾರೂ ಇಲ್ಲದೆ ಇರೋದ್ರಿಂದ ನಮ್ಮ ತಾಯಿ ಬಗ್ಗೆ ಅಷ್ಟೊಂದು ಜಾಸ್ತಿ ಒಂಥರ ಕೇರ್ ಥರ ಏನು ಮಾಡ್ತಾಯಿದ್ರು. ಈಗ ಹೊಸ ಟೈಸ್ ಬೈ ಚಾನ್ಸ್ ಬಾತ್ರೂಮಲ್ಲಿ ಕಾರ್ ಜಾರಿ ಬಿದ್ದುಬಿಟ್ರೆ ಈ ಟೈಮ್ನಲ್ಲಿ ಏನೋ ಬೀಳೋದು ಪಳೋದು ಇದಾಗ್ಬಿಟ್ರು ಚೇತರಿಸ್ಕೊಳ್ಳೋದು ತುಂಬ ಕಷ್ಟ.
ಕರೆಕ್ಟ್. ಹ್ಮ್
ಆಮೇಲೆ ಎಷ್ಟೋ ಸಲ ಹುಷಾರು ತಪ್ಪಾಗ್ಲೂ ಈಗ ನಮ್ಮೂರಿನಲ್ಲಿ ಆಸ್ಪತ್ರೆ ವ್ಯವಸ್ಥೆ ಇಲ್ಲ, ಅಥವಾ ಏನಾರು ಬೇಕು ಅಂದರೆ ಓಡಾಡೋಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲ.
ಹ್ಮ್
ಎಷ್ಟೋ ನಮ್ಮ ತಾಯಿಗೆ ಎಷ್ಟೋ ಸಲ ಸುಮಾರು ಸಲ ಹುಷಾರು ತಪ್ಪಿದಾಗ ಕರ್ಕೊಬರೋರು ಯಾರೂ ಇರ್ಲಿಲ್ಲ. ಎಷ್ಟೋ ಸಲ ಹಂಗೆ ಹುಷಾರು ತಪ್ಪಿದ್ರು ಊರಿಂದ ಊರಿಗೆ ಒಂದು 4-5 ಕಿಲೋಮೀಟ್ರ್ ನಡ್ಕೊ ಹೋಗವ್ರೆ. ಈ ಕಡೆ ಶ್ರೀರಂಗಪಟ್ಟಣಕ್ಕೆ ಬರಬೇಕು ಅನ್ನೋ ತುಂಬ ನಡ್ಕೊ ಬಂದಿದ್ದಾರೆ. ಇವೆಲ್ಲ ನೆನ್ಕಂಡಾಗ ಈ ಹುಷಾರಿಲ್ಲ ಅಂದ್ರೆ ಹಿಂಗೆ ಮಾಡ್ತಾರಲ್ಲ ಅಂತ ತುಂಬ ಕಾಡ್ತದೆ. ಯಾರಾದರೂ ಒಬ್ಬರು ಸಪೋರ್ಟ್ಗೆ ಅಂತ ಜೊತೆಲಿ ಇದ್ಬಿಟ್ರೆ ಅದು ಏನು ಅನ್ಸಲ್ಲ, ಏ ಹಿಂಗೆ ಕರ್ಕೊಂಡು ಹೋಗಿದ್ವಾ ಅಂತ ಏನೋ ಅಂದ್ಬಿಡ್ಬೋದು.
ಹ್ಮ್ ಹ್ಮ್
ಆ ಥರ ಯಾರೂ ಇಲ್ವಲ್ಲ ಸರ್.
ಹ್ಮ್. ಸೊ ನಿಮ್ಮದೇ ಜವಾಬ್ದಾರಿ.
ಇಲ್ಲೇ ಬಂದು ಕರ್ಕೊಬಂದು ಇರ್ಸ್ಕೊಳ್ಳೋಣ ಅಂದರೆ ಇಲ್ಲಿ ವಾತಾವರಣ ಸೆಟ್ ಆಗೋದಿಲ್ಲ ವಯಸ್ಸಾದವ್ರಿಗೆ.
ಹ್ಮ್ ಹ್ಮ್
ಅಲ್ಲ ಆಗ್ಬಿಟ್ರೆ ಊರು, ಅಕ್ಕಪಕ್ಕ ಜನ, ಆಚೆ ಬರ್ಬೋದು, ಯಾರ ಜೊತೆ ಅಂದ್ರೆ ಮಾತಾಡ್ಬೋದು, ಈ ಥರ ಬಾಂಡಿಂಗ್ ಬೆಳೆದಿರುತ್ತೆ.
ಹ್ಮ್ ಹ್ಮ್.
ಇಲ್ಲಿ ಆಗಿಲ್ಲ.
ಓಕೆ, ಅಲ್ಲಿ ಹಾಡಿದ್ದೆ ಒಂದು ಎರಡು ಲೈನ್ ಹಾಡ್ಬೋದಾ?
ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು.
ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಇದು ನನಗೆ ತುಂಬ ಇಷ್ಟವಾದ
ಹಾಡು.
ಹಾಡು ಸರ್.
ಓಕೆ.
ನೆನಪು, ಬಟ್ ಹಾಡಕ್ಕೆ ಬರಲ್ಲ, ಬಟ್ ಅವಾಗವಾಗ ನೆನಪು ಆಗ್ತಾ ಇರುತ್ತೆ.
S S S S.
ನಾನು ಯಾವತ್ತೂ ನಮ್ಮ ತಾಯಿ ಎದುರಿಗೆ ಅಳೋದು ಗಿಳೋದು ಈ ಥರ ಜಾಸ್ತಿ ಮಾಡಿಲ್ಲ. ಯಾಕಂದರೆ ನಾವು ಅತ್ಬಿಟ್ರೆ ಅವರು ಜಾಸ್ತಿ ನೊಂದ್ಕೊಬಿಡ್ತಾರೆ ಅಂತ.
ಹ್ಮ್ ಹ್ಮ್
ಇದೇನಾಗ್ಬಿಡ್ತಾರೆ ಅಂದರೆ ಕೆಲವು ಇಂಟರ್ವ್ಯೂನಲ್ಲಿ ಅಲ್ಲಿ ಇಲ್ಲಿ ಏನೋ ಹಿಂಗೆ ಅತ್ತಾಗ ಅದು ನಮ್ಮ ತಾಯಿ ನೋಡ್ಬಿಡ್ತಾಗ ಯಾಕೆ ನನ್ನ ಮಗ ಇಷ್ಟೊಂದು ಹೇಳ್ತಾನೆ, ಇಲ್ಲ ಹಂಗಿಲ್ವಲ್ಲ ಅಂತ ಅನಿಸ್ತದೆ.
ಹ್ಮ್ ಹ್ಮ್
ಅದೊಂದು. ಯಾಕಂದರೆ ನಾವು ತಂದೆ ತಾಯಿ ಎದುರಿಗೆ ನಾವು ಯಾವತ್ತೂ ಅಳಕ್ಕೆ ಹೋಗ್ಬಾರ್ದು, ಯಾಕಂದರೆ ನಾವಲ್ಲ ಅವ್ರು ಕುಗ್ಬಿಡ್ತಾರೆ ಅಂತ ಅಷ್ಟೇ.
ಹ್ಮ್ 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 ಓಕೆ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈಗೆಲ್ಲ ಓಕೆ, ಎಲ್ಲ ಮುಗೀತು, ಬಿಗ್ ಬಾಸ್ ಮನೆಯಿಂದ ನೀವು ಆಚೆ ಬರಬೇಕು ಅಂತ ಅಂದಾಗ ಈಗ ಓಕೆ ಅಂದ್ಬಿಟ್ಟು ಹೋಗೋ ಟೈಮಲ್ಲಿ ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಳ್ಳೋದು, ಏನೋ ಒಂದು ಒಂದು ಬೀಳ್ಕೊಡುಗೆ ಅನ್ನೋದು ಇರುತ್ತೆ. ಬಟ್ ನೀವು ಯಾರಿಗೂ ಮಾತಾಡ್ಸ್ಲಿಲ್ಲ, ತಿರುಗಿ ನೋಡ್ಲಿಲ್ಲ. ಚಂದ್ರಣ್ಣ ಲಾಸ್ಟಿಗೆ ಒಂದು ಬಾಯ್ ಹೇಳ್ಬಿಟ್ಟು ಹೋಗಿ ಅಂತಂದ್ರು ಡೋರ್ ಕ್ಲೋಸ್ ಆಗ್ತಿದೆ ಅಂದ್ರೆ ನೀವು ಹಿಂಗೆ ಹೋಗ್ಬಿಟ್ರಿ. ಯಾಕೆ ಅನ್ನಿಸ್ತು ಲಾಸ್ಟಿಗೆ ಯಾರಿಗೂ ಯಾಕೆ ಮಾತಾಡ್ಸ್ಲಿಲ್ಲ?
ಅದೇನೋ ಗೊತ್ತಿಲ್ಲ ಸರ್, ನನಗಂತೂ ಏನು ಅನಿಸ್ತು ಅಂದರೆ ಬ್ಯಾಡವೇ ಬೇಡ ಈ ಬಿಗ್ ಬಾಸು, ಬ್ಯಾಡವೇ ಬೇಡ, ನಮ್ಮಂಥವ್ರಿಗೆಲ್ಲ ಬಿಗ್ ಬಾಸು ಅಷ್ಟು ಬೇಸತ್ತೋಗ್ಬಿಟ್ಟಿರ್ತದೆ.
ಹ್ಮ್ ಹ್ಮ್
ಒಂದು ಕಾರಣವನ್ನು ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಅಲ್ಲೂ ಹೇಳಿಲ್ಲ ಸುದೀಪ್ ಸರ್, ನಾನು ಹೇಳೋದಿಲ್ಲ.
ಹ್ಮ್
ನಾನು ಅದರಿಂದ ನೋಡಿ ನಾನು ಹೋಗ್ಬೇಕಾದ್ರೂ ಅಷ್ಟೇ ಯಾರಿಗೂ ಹಿಂಗೆ ಅಂದು ಗಿಂದಿ ಬತ್ತೀನಿ ಗಿಂತಿ ಏನು ಮಾತಾಡ ರಪ್ಪಂತ ಓಡಿ ಬಂದ್ಬಿಟ್ಟೆ. ಯಾರಾದರೂ ನನ್ನೇ ಇಟ್ಕೊಂಡು ವಿಶ್ ಮಾಡೋದು ಹಿಂಗೆ ಮಾತಾಡ್ಸೋದು ಮಾಡ್ತಾರೆ, ರಪ್ಪಂತ ಬಂದ್ಬಿಟ್ಟೆ. ಆ ಗ್ಲಾಸ್ ಡೋರ್ ನಾನು ತೆಗಿಬೇಕಾದ್ರೆ ರಕ್ಷಿತಾ ಬಿಗಿಯಾಗಿ ತಬ್ಬಿಟ್ಕೊಬಿಡ್ತಾಳೆ. ಆವಾಗ ಅವಳು ನನ್ನ ಬಾಂಡಿಂಗ್ ಒಳಗೆ ತುಂಬ ಚೆನ್ನಾಗಿತ್ತು. ಎಷ್ಟೋ ಜನ ಥರ ತಂದೆ ಮಗಳು ತಂದೆ ಮಗಳು ಅಂತ ಎಷ್ಟೋ ಜನ ಅನ್ನೋರು.
ಹ್ಮ್ ಹ್ಮ್
ಅಷ್ಟೊಂದು ತುಂಬ ಚೆನ್ನಾಗಿದ್ದು ವಿಶ್ವಾಸದಲ್ಲಿ. ಬಟ್ ಅವಳು ತಪ್ಕಂದು ಅಷ್ಟೆಲ್ಲ ಇದು ಮಾಡಿದ್ರು ನನ್ನ ಅವಳನ್ನೂ ನಾನು ಮಾತಾಡ್ಸ್ಲಿಲ್ಲ. ಸುಮ್ಮನೆ ತಲೆ ಸವರ್ಬಿಟ್ಟು ಅವಳ ಕೈನ ಕಿತ್ತಾಕಿ ಹಿಂಗೆ ಬಂದ್ಬಿಟ್ಟೆ. ನಾನು ಬರ್ತಾ ಇರ್ಬೇಕಾದ್ರೂ ಹಿಂಗೆ ತಿರುಗಿ ನೋಡಬೇಕು ಅಂತಲೂ ಅನಿಸ್ಲಿಲ್ಲ.
ಹ್ಮ್ ಹ್ಮ್
ಒಂದು ಮನೆಯ ನಾನು ಇಷ್ಟು ದಿನ ಇದ್ದೆ, ಬಿಗ್ ಬಾಸ್ ಅನ್ನೋದು ಇನ್ನೊಂದು ಜನ್ಮ ಎತ್ತರೂ ಬರೋಕ್ಕಾಗೋದಿಲ್ಲ, ಈ ಜನ್ಮದಲ್ಲಿ ಬರೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಒಂದೇ ಸಲ ಒಂದು ಬಿಗ್ ಬಾಸ್ ಮನೆಗೆ ಬರೋಕ್ಕೆ ಸಾಧ್ಯ.
ಹ್ಮ್
ಹಿಂಗೆ ತಿರುಗೂ ನೋಡಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗೆ ಅವ್ರು ಎಷ್ಟೇ ಕೂಗಿದ್ರು ಹಂಗೆ ಬಂದು ಹಂಗೆ ಹೊರಟೋಗ್ಬಿಟ್ಟೆ ನಾನು.
<laughs>
ಬಟ್ ನಮ್ಮಂಥವ್ರಿಗೆ
ಅಲ್ಲ ಸರ್, ಈಗ ಬಿಗ್ ಬಾಸ್ ಮನೇಲಿ ಇಷ್ಟು ದಿನ ಇದ್ರಲ್ಲ, ಬೆಸ್ಟ್ ಮೂಮೆಂಟ್ ಅಂದ್ರೆ ಯಾವ್ದು?
ಹಂಗೇನಿಲ್ಲ, ಪ್ರತಿದಿನ ಪ್ರತಿ ಕ್ಷಣನೂ ಬೆಸ್ಟ್ ಮೂಮೆಂಟ್. ಯಾಕೆಂದರೆ ಅಲ್ಲಿ ಇಲ್ಲಿಗೂ ಅಲ್ಲಿಗೂ ಭಾಳ ವ್ಯತ್ಯಾಸ ಇದೆ. ಅದು ಮನೆಯೇ ಆಗಿರ್ಬೋದು, ಆದರೆ ಇಲ್ಲಿ ಮನೆಗೂ ಅಲ್ಲಿ ಮನೆಗೂ ಭಾಳ ವಿಶೇಷವಾದಂಥ ಒಂದಿದು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಾಂಗ್ ಏನೋ ಮಿಸ್ ಮಾಡ್ಕೋತೀನಿ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಾಂಗಿಂದ ಎದ್ದೇಳ್ತೀವಿ, ಆ ಸಾಂಗ್ ಮಿಸ್ ಮಾಡ್ಕೋತೀನಿ.
ಹ್ಮ್ ಹ್ಮ್
ಅಲ್ಲಿ ಬಂದ ತಕ್ಷಣ ಒಂದು ಮೈಕು ಹಿಂಗೆ ಹಾಕಂತಿರ್ಬೇಕು, ಅದೊಂದು ಮೈಕ್ ಮಿಸ್ ಮಾಡ್ಕೋತೀನಿ.
ಹ್ಮ್ ಹ್ಮ್
ಬಿಗ್ ಬಾಸ್ ಧ್ವನಿ ಮಿಸ್ ಮಾಡ್ಕೋತೀನಿ, ಎಲ್ಲರ ಸ್ನೇಹ ಮಿಸ್ ಮಾಡ್ಕೋತೀನಿ.
ಹ್ಮ್ ಹ್ಮ್
ಅದೆಲ್ಲ ಒಂದು ಮೆಮೊರಿನೇ ಒಂದು.
ವರ್ಸ್ಟ್ ಮೂಮೆಂಟ್ ಯಾವುದು? Worst moment.
ವರ್ಸ್ಟ್ ಮೂಮೆಂಟು ಅಂತ ಆ ಥರದ್ದು ಏನೂ ಇಲ್ಲ.
ಇದು ಬಿಗ್ ಬಾಸ್ ಮನೇಲಿ ಇದು ಆಗ್ಲೇಬಾರ್ದಾಗಿತ್ತಪ್ಪ, ಇದು ನೋಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಒಂಥರ ಆಗೋಯ್ತು, ಬೇಜಾರಾಗೋಯ್ತು ಅಂತ.
ಅದಾಗಿರೋದಕ್ಕೆ ನಾನು ಆಚೆ ಬಂದಿರೋದು.
ಆ ಮೂಮೆಂಟ್ನ ನೆನೆಸ್ಕೊಳ್ಳೋಕೆ ಇಷ್ಟಪಡಲ್ಲ ನೀವು.
<laughs> ಅದು ಹೇಳಕ್ಕೂ ಇಷ್ಟಪಡೋದಿಲ್ಲ, ಏನೂ ಇಲ್ಲ.
ಓಕೆ ಓಕೆ
ಅದಾದಕ್ಕೆ ನಾನು ಬಂದದ್ದು ಆಚೆ.
ಗಿಲ್ಲಿ ಮತ್ತೆ ಕಾವ್ಯ, ಸೊ ಅವರಿಬ್ಬರ ಒಂದು ಬಾಂಡಿಂಗ್ ಹೆಂಗ ಅನ್ನಿಸ್ತಾ ಇದೆ ಮನೇಲಿ?
ಸರ್, ಗಿಲ್ಲಿ ಮತ್ತೆ ಕಾವ್ಯ ಮತ್ತೆ ನಾನು, ನಮ್ಮ ಸ್ನೇಹ ಹೆಂಗಿತ್ತು ಅಂದರೆ ಭಾಳ ತುಂಬ ಚೆನ್ನಾಗಿತ್ತು. ಅದ್ರಲ್ಲಿ ಯಾವುದೇ ಕಲ್ಮಶ ಇಲ್ಲ.
ಹ್ಮ್
ನಾನು ತಂಗಿ ತಂಗಿ ಅಂತ ಬಾಯಿ ತುಂಬ ಕರೀತಿದ್ದೆ, ಅಣ್ಣ ಅಣ್ಣ ಅಂತ ಬಾಯಿ ತುಂಬ ಕಾವ್ಯರು ಕರೀತಾರೆ.
ಹ್ಮ್ ಹ್ಮ್
ಗಿಲ್ಲಿ ನನ್ನ ಸ್ನೇಹ ಅಲ್ಲಲ್ಲ ಇಲ್ಲೂ ಚೆನ್ನಾಗಿತ್ತು, ಇಬ್ರು ಮೂರು ಜನ ಚೆನ್ನಾಗಿದ್ದೀವಿ.
ಹ್ಮ್
ಅಲ್ಲಿ ನಾವು ಇದುವರೆಗೂ ಯಾವುದೇ ಮನಸ್ತಾಪ ಅದು ಇದು ಬಂದೇ ಇಲ್ಲ.
ಹ್ಮ್
ಆದರೆ ಇಲ್ಲಿ ಹೊರಗಡೆ ಹೆಂಗೆ ಇದು ಮನಸ್ತಾಪ ಆಗಿದೆ ಅನ್ನೋದು ನನಗೆ ಗೊತ್ತಿಲ್ಲ ಸತ್ಯವಾಗ್ಲೂ.
ಹ್ಮ್ ಹ್ಮ್ ಅಂದ್ರೆ ಏನಾದ್ರು ಲವ್ ಸ್ಟೋರಿ ನಡೀತಿದ್ಯಾ?
ನಮ್ಮಲ್ಲಿ ಅದು ಯಾವುದೇ ಬೇಸರ ಇಲ್ಲ, ಇನ್ನೊಂದ್ರು ಇಲ್ಲ, ಏನೂ ಇಲ್ಲ ಸರ್. ಯಾಕೆಂದ್ರೆ ಒಂದು ಒಳ್ಳೆ ಬಾಂಡಿಂಗ್, ಒಂದು ಅಷ್ಟೇನೆ, ಒಂದು ಸ್ನೇಹ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಅದು ಹೆಂಗಾಯ್ತು, ನಾನು ಅಣ್ಣ ಅಣ್ಣ ಅಂತಿದ್ನ, ತಂಗಿ ಅಂತಿಲ್ಲ. ಈ ಗಿಲ್ಲಿ ಏನಾರು ಸುಮ್ಮನೆ ತರಲೆ ಗಿರ್ಲೆ ಮಾಡಿದ್ರೆ ಅಣ್ಣ ಅವ್ನು ರೇಗಿಸ್ತಾನೆ, ಏಯ್ ಅಕ್ಲಾ ನನ್ನ ತಂಗಿನ ರೇಗಿಸೋ ಮಗ, ನಾನು ಸುಮ್ಮನೆ ಇರೋಕಿಲ್ಲ ಅಂತ ಹಿಂಗೆ ಏನೇ ಮಾಡ್ರೋ ತಮ್ಮ ತಮಾಷೆಗೆ ಹೋಗ್ತಾಯಿತ್ತು.
<laughs> ಓಕೆ.
ನಾವು ಈಗಲೂ ಚೆನ್ನಾಗಿದ್ವಿ, ನಮ್ಮಲ್ಲಿ ಯಾವುದೇ ಏನೂ ಇಲ್ಲ.
ಹ್ಮ್
ಬಟ್ ಇಲ್ಲಿ ಅದು ಬೇರೆ ಥರ ಆಗೈತೆ, ಅದು ಗೊತ್ತಿಲ್ಲ, ಅವ್ರವ್ರ ಮನಸ್ಥಿತಿಗೆ ಬಿಟ್ಟುತ್ತೆ ಅಷ್ಟೇ.
ಹ್ಮ್ ಎಸ್, ಇನ್ನು ಬಿಗ್ ಬಾಸ್ ಮುಗೀತು, ಇನ್ನು ನೆಕ್ಸ್ಟ್ ಹೊಸ ಪ್ಲಾನ್ಗಳು ಏನಿದೆ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಏನು?
ಸರ್ ಗೊತ್ತಿಲ್ಲ, ಸಿನಿಮಾ ಬಿಟ್ಟರೆ ಬೇರೆ ಜಗತ್ತು ಗೊತ್ತಿಲ್ಲ. ಈಗ ಚಂದ್ರಪ್ರಭನ ಹಲವಾರು ರಿಯಾಲಿಟಿ ಕಾಮಿಡಿ ಶೋನಲ್ಲಿ ನೋಡಿದಿರಿ, ಗಿಚ್ಚಿಗಿಲಿಗಿಲಿ ಇದರಲ್ಲೆಲ್ಲವ.
ಹ್ಮ್ ಹ್ಮ್ ಹ್ಮ್
Chandraprabha ಈ ಪಾತ್ರಕ್ಕೆ ಬೇಕು ಏನು ಅಂತ ಅನಿಸಿ ನಿರ್ಮಾಪಕರು ಸರ್ ಆಗ್ಬೋದು, ನಿರ್ದೇಶಕರು ಸರ್ ಆಗ್ಬೋದು, ಒಂದು ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಅದ್ರಲ್ಲಿ ಪಾತ್ರ ಮಾಡಬೇಕು ಅಂದರೆ ತುಂಬ ಕಾತ್ರದಿಂದ ಕಾಯ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ತುಂಬ ಖುಷಿ ಆಗ್ತದೆ. ಚಂದ್ರಪ್ರಭನ ಇಲ್ಲಿಗಂಟ Namma Karnataka ದ ಜನತೆ ಒಂದು ಪ್ರೀತಿ, ಅಭಿಮಾನ, ಚಪ್ಪಾಳೆ ಎಲ್ಲ ಕೊಟ್ಟಿದ್ರಿ. ಮುಂದೆನೂ ನಿಮ್ಮ ಪ್ರೀತಿ, ಚಪ್ಪಾಳೆ, ಆಶೀರ್ವಾದ ಸದಾ ಈ ಚಂದ್ರಪ್ರಭನ ಮೇಲೆ ಇರಲಿ ಅಂತ ನನ್ನ ಕರ್ನಾಟಕ ಜನತೆಗೆ ಕೈ ಮುಗ್ದು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ sir.
Thank you sir, thank you so much. Film ಬಿಟ್ಗೆ ಇಷ್ಟೊತ್ತು ಟೈಮ್ ಕೊಟ್ಟು ಮಾತಾಡಿದ್ರ ಆ್ಯಂಡ್ ನೀವು ಏನೇನು ಅನ್ಕೊಂಡಿದ್ರೆ ಎಲ್ಲವೂ ಕೂಡ ಆಗಲಿ ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗ್ತಾರಣ. ಇಷ್ಟೊತ್ತು ಮಾತಾಡೋದಕ್ಕೆ thank you so much.
ತುಂಬ ಖುಷಿ ಆಯಿತು ಸರ್. ನೆಕ್ಸ್ಟು ನಾನು ನಿಮ್ಮ ಹೆಂಡತಿ ಜೊತೆ ನಿಮ್ಗೆ ನೋಡಬೇಕು ಅಂತ ಆಸೆ. ಆಮೇಲೆ ನೀವು ಇಲ್ಲಿಗಂಟ ನುಗ್ಗೆಕಾಯಿ ತಿಂದಿದ್ರೋ ಬಿಟ್ಟಿರೋ ಅದು ಗೊತ್ತಿಲ್ಲ, ನೀವು ಮದುವೆ ಆದಮೇಲೆ 100% ಈರುಳ್ಳಿ ನುಗ್ಗೆಕಾಯಿ ತಿಂದೇ ತಿಂತೀರಿ.
ಖಂಡಿತ
<laughs>
ನಿಮ್ಮ ಹತ್ರ ಟಿಪ್ಸ್ ತಗೋತೀನಿ ಅವಾಗ, ಏನೇನು ಊಟ ತಿನ್ಬೇಕು.
ಇದೊಂದು ಅಲ್ಲಿ ಮಾತ್ರ ತೆಗ್ದಾಕಿ ಒಂದು ವಾಯ್ಸ್ ಹಾಕ್ಬಿಡಿ, ನೀವು ಮದುವೆ ಆದ್ಮೇಲೆ 100% ನುಗ್ಗೆಕಾಯಿ ಈರುಳ್ಳಿ ತಿಂದೇ ತಿಂತೀರಿ. ನನ್ನ ನೆಕ್ಸ್ಟ್ ಸಿನಿಮಾ ಯಾವ್ದು ಗೊತ್ತಾ ಸರ್? ನುಗ್ಗೆಕಾಯಿ ಅಂತ ಟೈಟ್ಲ್ ನಾನು ಮಾಡೇ ಮಾಡ್ತೀನಿ ನೋಡಿ.
ಹೌದಾ?
ಎಷ್ಟು ಫೇಮಸ್ ಐತೆ ನೋಡಿ ಸರ್ ನುಗ್ಗೆಕಾಯಿ.
ಕಾಯ್ತಾ ಇರ್ತೀನಿ ಆ ಸಿನಿಮಾ ನಾನು.
<laughs> ಖಂಡಿತ ಸರ್.
ನಾನು ನನ್ನ ಹೆಂಡತಿ ಮದುವೆ ಆದ್ಮೇಲೆ ಆ ಸಿನಿಮಾ ನೋಡಕ್ ಹೋಗ್ತೀವಿ.
ಈಗ ನೋಡಿ ಸರ್, ಆಮೇಲೆ ಚೆನ್ನಾಗಿರ್ತದೆ. ನೀವು ನುಗ್ಗೆಕಾಯಿ ತಿಂದ್ರೇನೆ ಬೇಗ ಮದುವೆ ಆಗ್ಬೇಕು ಅಂತ ಅನ್ಸೋದು. ನುಗ್ಗೆಕಾಯಿ ಅಯ್ಯೋ ಏನೋ ಯಾವಟ್ಟೆ ಹಿಂದೆ ಹಾಕ್ಬಿಟ್ಟಿರ್ತಿದ್ದಾರೆ ಸರ್.
ಸರಿ ಸರ್, ಹೌದಾ?
ರಿಯಲಿ ನೀವು ನುಗ್ಗೆಕಾಯಿ ತಿಂದ್ರೇನೆ ಮದುವೆ ಆಗ್ಬೇಕು ಅಂತ ಅನ್ಸೋದು
ಎಂಡ್ ಮಾಡ್ತೀನಿ. Okay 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 okay.
Sir. ಆಮೇಲೆ ನಿಮ್ಮ ಸ್ನೇಹಿತರ ಹೆಸರು ಏನು ಸರ್ ಮರ್ತ್ಬಿಟ್ಟಿದ್ದೀನಿ.
ಯಾರು ಇವರ?
ನಿಮ್ಮ ಸ್ನೇಹಿತರು? ಹಾಂ,
ಫಿಜ್ಜೋ.
ಫಿಜ್ಜು ಫಿಜ್ಜು ಅಲ್ಲ, ಮದ್ವೆ ಫಿಕ್ಸ್ ಆಯ್ತು.
ಅದೇ ಅವರು ಅಷ್ಟನ್ನೇ ನುಗ್ಗೆಕಾಯಿ ತಿನ್ಸಿ ಸರ್, ಇನ್ನೊಂದು ತಿನ್ಸಿ ಸರ್, ಇನ್ನೊಂದು ಹಾಕ್ತಾರೆ.
ಮದ್ವೆ ಫಿಕ್ಸ್ ಆಗಿ ಇನ್ನು ಮದ್ವೆ ಆಗಿಲ್ಲ, ಆಮೇಲೆ ಆ ಹುಡುಗಿ ಹೋಗ್ಬಿಡ್ತಾಳೆ.
ಏ ಅಲ್ಲ, ಇನ್ನೂ ಆಗಿಲ್ವಾ ಹಾಗಾದ್ರೆ? ಫಿಕ್ಸ್ ಆಗೈತೆ.
ಫಿಕ್ಸ್ ಆಗಿದೆ, ಎಂಗೇಜ್ಮೆಂಟ್ ಆಯ್ತು.
ತಿನ್ಸಿ ಸರ್ ನುಗ್ಗೆಕಾಯಿ.
ಹೇಳಿ ಅವ್ರಿಗೆ. ನೋಡಿದ್ರಲ್ಲ Chandraprabha ಅವರ ಒಂದು ಎಪಿಸೋಡ್ ಯಾವ ರೀತಿಯಾಗಿತ್ತು ಅಂತ. 6 ವಾರಗಳ ಕಾಲ ಇದ್ರು, ಇನ್ನೂ ಒಂದಷ್ಟು ದಿನ ಹೋಗ್ಬೇಕಾಗಿತ್ತು, ಬಟ್ ಅವರಿಗೆ ಸಾಕು ಅಂತ ಆಚೆ ಬಂದಿದ್ದಾರೆ. ಅಂಡ್ ಒಂದಷ್ಟು ಪ್ಲಾನ್ಗಳನ್ನ ಕೂಡ ಮಾಡ್ಕೊಂಡಿದ್ರೆ ಎಲ್ಲದೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat Kannada.